ಇದು ಕನ್ನಡದ ನಲ್ಮೆಯ ಬಾನುಲಿ, ಹೆಮ್ಮೆಯ ಬಾನುಲಿ,
ನಾಡು ನಾಡಿ ಬಯಸುವಂಥ ನಾಡಿನುಲಿಯ ಬಾನುಲಿ, ಆಕಾಶವಾಣಿ ಮಡಿಕೇರಿ.
ಆಕಾಶವಾಣಿ ಮಡಿಕೇರಿ.
KISANVANI ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಏಲಕ್ಕಿ ಬೆಳೆಯಲ್ಲಿ ಸಸಿ ಮಡಿ ಪದ್ಧತಿ ಈ ಕುರಿತು ಡಾಕ್ಟರ್ ಎಚ್ ಜೆ ಅಕ್ಷಿತಾ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಈ ಏಲಕ್ಕಿ ಬೆಳೆನಲ್ಲಿ ಸಸಿಗಳನ್ನು ಹೇಗೆ ತಯಾರು ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಅಪ್ಪಂಗಳದಲ್ಲಿರುವಂಥ ಭಾರತೀಯ ಸಾಂಬಾರ ಬೆಳೆಗಳ ಸಂಶೋಧನಾ ಸಂಸ್ಥೆಯ ಪ್ರಾದೇಶಿಕ ಕೇಂದ್ರದ ವಿಜ್ಞಾನಿಗಳಾದಂಥ ಡಾಕ್ಟರ್ ಎಚ್ ಜೆ ಅಕ್ಷಿತಾ ಅವರು. ನಮಸ್ಕಾರ ಡಾಕ್ಟರ್ ಅಕ್ಷಿತಾ ಅವರೇ.
ನಮಸ್ಕಾರ ಸರ್.
ಈಗ ಏಲಕ್ಕಿ ನಮ್ಮ ಮುಖ್ಯವಾದ ಒಂದು ಸಾಂಬಾರ ಬೆಳೆ.
ಹೌದು.
ನಾವು ಯಾವುದೇ ಬೆಳೆಯನ್ನು ಪ್ರಾರಂಭಿಸುವಾಗ ಸೂಕ್ತವಾದಂಥ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ಸರಿಯಾದಂಥ ಸಸಿಗಳನ್ನು ನಾವು ಬಳಸ್ಕೊಂಡು ತೋಟವನ್ನು ಮಾಡ್ಕೋಬೇಕಾಗತ್ತೆ.
ಹೌದು.
ತಾವಿವತ್ತು ನಮ್ಮ ರೈತ ಬಾಂಧವರಿಗೆ ಈ ಏಲಕ್ಕಿನಲ್ಲಿ ಹೇಗೆ ಒಂದು ಸಸಿಗಳನ್ನು ತಯಾರು ಮಾಡ್ಕೊಳ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಮಾಡಿಕೊಡ್ಬೇಕು. ಈಗ ಮೊದಲಿಗೆ ಈ ಏಲಕ್ಕಿನಲ್ಲಿ ಯಾವ್ಯಾವ ವಿಧಾನಗಳಿಂದ ಈ ಸಸ್ಯಾಭಿವೃದ್ಧಿ ಮಾಡ್ಕೋಬೋದು ಅಂತೀರಿ?
ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಯಾವುದೇ ಕೃಷಿಯಲ್ಲಾದರೂ ಸಹ ನಾವು ತಳಿನ ಹೇಗೆ ಆಯ್ಕೆ ಮಾಡ್ತೀವೋ ಅದೇ ಥರ ನಾವು ಒಳ್ಳೆಯ ಥರದ ಗಿಡಗಳನ್ನ ತಗೊಳ್ಳೋದು ಅದೇ ಮುಖ್ಯ ಆಗುತ್ತೆ.
ಹ್ಞೂ
ಯಾಕೆಂದರೆ ಇದನ್ನೆಲ್ಲ ನಾವೇನು ಹೇಳ್ತೀವಿ ಅಂದರೆ ಬಹುವಾರ್ಷಿಕ ಬೆಳೆಗಳು ಅಂತ ಹೇಳ್ತೀವಿ.
ಹ್ಞೂ
ಒಂದ್ಸರಿ ನಾವು ತಳಿಯನ್ನಾಗಲಿ ಅಥವಾ ಒಂದು ಗಿಡ ತಗೊಂಡ್ವಿ ಅಂತಂದರೆ ತುಂಬ ವರ್ಷಗಳ ಕಾಲ ಅದು ನಮ್ಮ ಭೂಮಿಯಲ್ಲಿರುತ್ತೆ.
ಹ್ಞೂ
ಹಾಗಾಗಿ ಏಲಕ್ಕಿಯಲ್ಲಿ ಏನು ಹೇಳ್ತೀವಿ ಅಂದರೆ ತುಂಬ ತಳಿಗಳು ಇದ್ದಾವೆ, ಅದ್ರ ಜೊತೆ ಸಂಸ್ಥೆಯಿಂದ ಬಿಡುಗಡೆ ಆದಂಥ ತಳಿಗಳು, ಅದೇ ಥರ ರೈತರ ತಳಿಗಳಿದೆ.
ಹ್ಞೂ ಹ್ಞೂ
ಹೀಗೆ ಬಂದಂಥ ತಳಿಗಳನ್ನ ನಾವು ಹೇಗೆ ಅಭಿವೃದ್ಧಿ ಮಾಡ್ಬೋದು ಅಂದರೆ ಎರಡು ಥರ ಮಾಡ್ಬೋದು.
ಹ್ಞೂ
ಒಂದು ಸಸ್ಯಾಭಿವೃದ್ಧಿಯಲ್ಲಿ ಏನು ಹೇಳ್ತೀವಿ ಅಂದರೆ ಕಂದುಗಳ ಮೂಲಕ, ಸಕ್ಕರ್ಸ್ ಅಂತ ಹೇಳ್ತೀವಿ, ಕಂದುಗಳ ಮೂಲಕ ಸಸ್ಯಾಭಿವೃದ್ಧಿ.
ಹ್ಞೂ
ಇನ್ನೊಂದು ಬೀಜದಿಂದನೂ ಸಹ ಮಾಡ್ಬೋದು.
ಹ್ಞೂ
ಮತ್ತು ಇದರಲ್ಲಿ ಏನಾಗುತ್ತೆ ಅಂತಂದರೆ ನಾವು ಯಾವುದೇ ಒಂದು ತಳಿ ಹೇಳ್ತೀವಿ, ಈಗ ಅಪ್ಪಂಗಲ ಒನ್ ಅಂತ ಹೇಳ್ತೀವಿ, ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದೇ ತಳಿ ನಮಗೆ ಬೇಕು ಅಂತ ಅಂದರೆ ಇದರಲ್ಲಿ ನಾವು ಕಂದುಗಳನ್ನೇ ಆಯ್ಕೆ ಮಾಡ್ಕೋಬೇಕು ಸಸ್ಯಾಭಿವೃದ್ಧಿಗೆ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಏಲಕ್ಕಿಯಲ್ಲಿ ಪರಕೀಯ ಪರಾಗಸ್ಪರ್ಶ ಅದಾಗೋದ್ರಿಂದ ಬೀಜದಿಂದ ಸಸ್ಯಾಭಿವೃದ್ಧಿ ಮಾಡಿದ್ವಿ ಅಂತ ಅಂದರೆ ಅದು ತಾಯಿ ಗಿಡದ ಥರನೇ ಇರಲ್ಲ.
ಹೌದು. ಹ್ಞೂ
ನಾವು ಟ್ರೂ ಟು ಟೈಪ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ, ಅದೇ ಥರ ಇರಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಾವು ಕಂದುಗಳನ್ನೇ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಈಗ ನಾವು ಬೀಜದಿಂದ ಮಾಡಿದ ನೂರು ಗಿಡ ಹಾಕಿದ್ವಿ ಅಂತ ಅಂದರೆ ನೂರು ಗಿಡನೂ ಒಂದೇ ಥರ ಇರಲ್ಲ.
ಹ್ಞೂ ಹಾಂ ಹಾಂ
ಆಲ್ಮೋಸ್ಟ್ ನಾವು ಏನು ಹೇಳ್ತೀವಿ, ಒಂದೊಂದು ಗಿಡನೂ ಬೇರೆ ಥರ ಇರುತ್ತೆ, ಯಾಕೆಂದರೆ ಕ್ರಾಸ್ ಪಾಲಿನೇಷನ್ ಆಗಿರೋದ್ರಿಂದ. ಅದೇ ಕಂದನಿಂದ ನಾವು ನೂರು ಗಿಡ ಒಂದು ತಳಿದು ಹಾಕಿದ್ವಿ ಅಂದರೆ ನೂರು ಗಿಡನೂ ನಮಗೆ ಒಂದೇ ಥರ ಬರುತ್ತೆ ಅದರಲ್ಲಿ.
ಹ್ಞೂ ಅಂದರೆ ಕಂದುಗಳಿಂದ ನಾವು ಸಸಿಗಳನ್ನು ತಯಾರು ಮಾಡಿಕೊಂಡ್ರೆ ನಮಗೆ ಒಳ್ಳೆಯ ಗುಣಮಟ್ಟದ ಮತ್ತು ಏಕರೂಪದ ಸಸಿಗಳು ದೊರಕ್ತವೆ ಅಂತ ತಾವು ಹೇಳ್ತಾರೆ.
ಹೌದು.
ಹಾಗಾದರೆ ಈ ಕಂದುಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಹೇಗೆ ಅಂತೀರಿ? ಸರಿಯಾಗಿ ಸಸಿಗಳನ್ನು ತಯಾರು ಮಾಡ್ಕೋಬೇಕು ಅಂದರೆ?
ಹಾಂ, ನಾವದು ಕಂದುಗಳ ನರ್ಸರಿ ಮಾಡಬೇಕಾಗುತ್ತೆ.
ಹ್ಞೂ
ಕಂದುಗಳ ನರ್ಸರಿ ಮಾಡಬೇಕು ಅಂತಂದರೆ ಅದಕ್ಕೆ ಏನು ಹೇಳ್ತೀವಿ ಅಂತಂದರೆ ನಾವು ಕಂದನ್ನ ಫಸ್ಟ್ ಆಯ್ಕೆ ಮಾಡ್ಕೊಳ್ತೀವಿ ಅಂತಂದರೆ ನಾವು ಭೂಮಿಯಲ್ಲಿ ನೆಡಲಿಕ್ಕೆ ಮಾಮೂಲಿ ನಾವು ಏನು ಇಳುವರಿ ಪಡಿಲಿಕ್ಕೆ ಬೆಳಿತೀವಲ್ಲ, ಅದರಲ್ಲಿ ಹೇಗೆ ಕಂದುಗಳಿರುತ್ತೋ ಅದೇ ಥರದ ಕಂದುಗಳನ್ನ ನಾವು ಸಸ್ಯಾಭಿವೃದ್ಧಿ ಮಾಡೋಕ್ಕೂ ಸಹ ತಗೊಳ್ತೀವಿ.
ಹ್ಞೂ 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 ಹ್ಞೂ
ಕಂದುಗಳ ನರ್ಸರಿ ಮಾಡಲಿಕ್ಕೆ ಏನಿರಬೇಕು ಅಂತಂದರೆ ಮೊದಲನೇದಾಗಿ ಅದರಲ್ಲಿ ಒಂದು ಗೆಡ್ಡೆ ಇರಬೇಕು, ಬೆಳೆದಿರುವಂಥ ಕಂದಿರಬೇಕು, ಉದ್ದ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಒಂದು ಸಣ್ಣ ಕಂದು ಬರ್ತಾ ಇರ್ತೀವಿ, ಪೀಪಿಂಗ್ ಶೂಟ್ ಅಂತ ಹೇಳ್ತೀವಿ ನಾವು, ಪಿಳ್ಳೆ, ಸಣ್ಣದೊಂದು ಪಿಳ್ಳೆ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರದ್ದನ್ನ ನಾವು ಫಸ್ಟು ಆಯ್ಕೆ ಮಾಡ್ಕೋಬೇಕಾಗುತ್ತೆ.
ಹ್ಞೂ
ಅದಾದ ನಂತರ ನಾವು ಕಂದುಗಳ ನರ್ಸರಿನ ಯಾವಾಗ ಮಾಡ್ಬೋದು ಅಂತಂದರೆ ಜೂನಿಂದ ಸೆಪ್ಟೆಂಬರ್ ತಿಂಗಳವರೆಗೂ.
ಹ್ಞೂ
ಸೆಪ್ಟೆಂಬರ್ವರೆಗೂ ಕಾಯ್ದಲ್ಲೇ ಇರೋದು ಒಳ್ಳೇದು ಒಂದೊಂದ್ಸರಿ, ಯಾಕೆಂದರೆ ಮಳೆ ತುಂಬ ಕಡಿಮೆ ಆಗಿಬಿಡ್ತು ಅಂತಂದರೆ ಅದ್ರದ್ದು ಏನು ಎಸ್ಟಾಬ್ಲಿಷ್ಮೆಂಟ್ ಸ್ವಲ್ಪ ಕಷ್ಟ ಆಗುತ್ತೆ ಕಷ್ಟ ಆಗುತ್ತೆ.
ಹ್ಞೂ ಅದು ಹೊಂದ್ಕೊಳ್ಳೋದು ಕಷ್ಟ ಆಗತ್ತೆ. ಹ್ಞೂ
ಜೂನ್ ನಂತರ ನಾವು ಮಳೆ ಸ್ಟಾರ್ಟ್ ಆದಮೇಲೆ ನರ್ಸರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು.
ಹ್ಞೂ
ಈಗ ನಾವು ಏನಂದರೆ ಒಂದು ಜಾಗ ಆಯ್ಕೆ ಮಾಡ್ಕೊಳ್ತೀವಲ್ಲ, ಆ ಜಾಗದಲ್ಲಿ ಚೆನ್ನಾಗಿ ಸೂರ್ಯನ ಬಿಸಿಲಿರ್ಬೇಕಾಗುತ್ತೆ, ಮತ್ತು ನೀರಾವರಿ ವ್ಯವಸ್ಥೆ ಚೆನ್ನಾಗಿರಬೇಕು, ಮತ್ತು ಅದೇ ತರಹ ನೀರು ಬಸ್ತೋಗುವಂಥ ಜಾಗ ಆಗಿರಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನೀರು ಜಾಸ್ತಿ ನಿಲ್ತು ಅಂತಂದರೆ ಕೊಳೆ ರೋಗ ಬರುವಂಥ ಸಾಧ್ಯತೆಗಳಿರುತ್ತೆ.
ಹ್ಞೂ
ಹೀಗೆ ನಾವು ಒಂದು ಸ್ಥಳನ ಆಯ್ಕೆ ಮಾಡ್ಕೊಂಡು ಆದ ನಂತರ ಅದರಲ್ಲಿ ಏನಾದರೂ ಬೇರೆ ಕಾಡು ಗಿಡ ಅಥವಾ ಏನಾದರೂ ಇತ್ತು ಅಂದರೆ ಅದನ್ನೆಲ್ಲ ತೆಗೆದು ಭೂಮಿಯನ್ನು ಸ್ವಚ್ಛ ಮಾಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ತೆಗೆದುಬಿಡ್ಬೇಕು. ಹ್ಞೂ ಹ್ಮ್.
ಮಾಡಾದ್ಮೇಲೆ ನಾವೇನು ಮಾಡ್ ಮಾಡಬೇಕು ಅಂತಂದರೆ ಒಂದೂವರೆ ಅಡಿ ಅಗಲ ಮತ್ತು ಒಂದೂವರೆ ಅಡಿಯಷ್ಟು ಆಳ ಇರುವಂಥ ಕಾಲುವೆಗಳು ಚರಂಡಿ ಥರ ಮಾಡ್ಕೋಬೇಕಾಗುತ್ತೆ.
ಹ್ಮ್. ಹ್ಮ್. ಹೌದೌದೌದು. ಹ್ಮ್.
ಮಾಡಿಕೊಂಡು ಅದನ್ನು ತೆಗೆದ ನಂತರ ಅದರಲ್ಲಿ ನಾವು ಒಳ್ಳೆಯ ಮೇಲ್ ಮಣ್ಣಿರುತ್ತಲ್ವ ಅದನ್ನು ಅದ್ರ ಜೊತೆಗೆ ಮರಳು ಮತ್ತು ಚೆನ್ನಾಗಿ ಕೊಳ್ತಿರುವಂಥ ದನದ ಗೊಬ್ಬರನ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಹ್ಮ್. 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 ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿಗೆ ಗೊಬ್ಬರ ಹಾಕಿ ಮಿಕ್ಸ್ ಮಾಡಬೇಕು.
ಹ್ಮ್.
ಅದ್ರ ಜೊತೆಗೆ ನಾವು ಟ್ರೈಕೋಡರ್ಮಾ ಬೇರೆ ಏನಾದರೂ ಜೀವಾಣುಗಳು ಹಾಕೋದಾದ್ರೂ ಸಹ ಅದನ್ನು ಹಾಕ್ಕೋಬೋದು.
ಹ್ಮ್. ಹ್ಮ್.
ಇದಿಷ್ಟನ್ನು ಹಾಕಿ ತುಂಬಿದ ನಂತರ ನಾವೇನು ಮಾಡ್ಬೋದು ಅಂತಂದರೆ ಇದನ್ನು ಬೇಕಾದರೆ ನಾವು ಒಂದು ನಾಲ್ಕೈದು ದಿನ ಅಥವಾ ಒಂದು ವಾರ ಹಾಗೆ ಬಿಟ್ಟರು ಬಿಡ್ಬೋದು ತುಂಬಿಟ್ಟು.
ಹ್ಮ್. ಹ್ಮ್. ಚೆನ್ನಾಗಿ ಅದು ಹೊಂದ್ಕೊಳ್ಳೋಕ್ಕೆ ಮತ್ತು ಕುಸಿದು ಬಿಡುತ್ತೆ ಸ್ವಲ್ಪ ಸಂದರ್ಭದಲ್ಲಿ.
ಹಾಂ, ಹೊಂದ್ಕೊಳ್ಳುತ್ತೆ. ಹಾಂ, ಅದಾದ ನಂತರ ನಾವು ಗಿಡಗಳನ್ನ ತಂದು ನಾವು ಯಾವ ತಳಿನ ಸಸ್ಯಾಭಿವೃದ್ಧಿ ಮಾಡಬೇಕು ಅಂತ ಇದ್ದೀವೋ ಆ ತಳಿಯ ಕಂದುಗಳನ್ನ ತರಬೇಕು.
ಹ್ಮ್.
ಇದಿಷ್ಟನ್ನು ನಾವು ಕಂದುಗಳನ್ನ ಭೂಮಿಯಿಂದ ಕೀಳಕ್ಕೂ ಮುಂಚೆ ಮಾಡಿ ಇಟ್ಕೊಂಡಿರ್ಬೇಕು.
ಹ್ಮ್.
ಯಾಕಂದರೆ ಏಲಕ್ಕಿನ ಒಂದ್ಸರಿ ತೆಗೆದಿದ ತಕ್ಷಣ ನಾವು ನೆಡಬೇಕಾಗುತ್ತೆ ಗಿಡನ, ಯಾಕೆಂದರೆ ಮಣ್ಣಿಂದ ತೆಗೆದಿರ್ತೀವಿ.
ಹ್ಮ್. ಹ್ಮ್.
ಸೊ ಅದಾದ ನಂತರ ನಾವು ಕಂದುಗಳನ್ನ ಒಂದು ಆರು ಅಡಿ ಅಷ್ಟು ದೂರದಲ್ಲಿ ನಾವು ಆ ಚರಂಡಿಗಳನ್ನ ಮಾಡಿರ್ತೀವಿ.
ಹ್ಮ್. ಹ್ಮ್.
ಇದನ್ನೇನು ಮಾಡ್ಬೋದು ಅಂದರೆ ಆಲ್ಮೋಸ್ಟ್ ಒಂದು ಒಂದು ಮೀಟ್ರು ಅಥವಾ ಮೂರು ಅಡಿ ಅಂತ ಹೇಳ್ತೀವಿ.
ಹ್ಮ್. ಮೂರಡಿ.
ಮೂರು ಅಡಿ ದೂರಕ್ಕೆ ಒಂದೊಂದು ಕಂದುಗಳನ್ನ ಚರಂಡಿಯಲ್ಲಿ ನೆಡ್ತಾ ಹೋಗ್ಬೋದು.
ಹ್ಮ್.
ನಾವು ಬೇರೆ ಬೆಳೆ ಬೆಳೀಲಿಕ್ಕೆ ಏನು ಮಾಡ್ತೀವಿ ಅಂದರೆ ಅದು ಒಂಬತ್ತು ಅಡಿಯಷ್ಟು ಅಥವಾ ಆರು ಅಡಿಯಷ್ಟು ನಾವು ಅಂತರ ಕೊಡ್ತೀವಿ.
ಅಂತರ ಕೊಡ್ತೀವಿ. ಹ್ಮ್.
ಆದರೆ ಇದೇನಂದರೆ ನಾವು ಸಸ್ಯಾಭಿವೃದ್ಧಿಗೋಸ್ಕರ ಇರೋದ್ರಿಂದ ಹತ್ರ ಹತ್ರದಲ್ಲಿ ಬೆಳೆದ್ರೆ ಆಯಿತು. ಯಾಕೆಂದರೆ ಮುಂದಿನ ವರ್ಷ ನಾವು ಅದನ್ನು ತೆಗಿತೀವಿ.
ತೆಗಿಬೇಕಾಗುತ್ತೆ. ಹಾಂ.
ಎರಡು ಅಡಿ ಅಂತರದಲ್ಲಿ ಕಾಲುವೆಯಲ್ಲಿ ನೆಡ್ಬೋದು.
ಹ್ಮ್.
ನಾವು ಈ ಥರ ಕಾಲುವೆಗಳನ್ನ ಮಾಡೋಕ್ಕಾಗಲ್ಲ, ಚರಂಡಿ ಮಾಡೋಕ್ಕಾಗಿಲ್ಲ ಅಂದ್ರೂ ಸಹ ಗುಂಡಿಗಳನ್ನ ತೆಗಿಬೋದು.
ಹ್ಮ್. ಹ್ಮ್.
ಒಂದೂವರೆ ಒಂದೂವರೆ ಅಡಿಯಷ್ಟು ಗುಂಡಿಗಳನ್ನ ಅಗಲ ಆಳ ಇರುವಂಥ ಗುಂಡಿಗಳನ್ನ ತೆಗೆದು ಅದರಲ್ಲೂ ಸಹ ನಾವು ಒಂದು ಮೀಟ್ರ್ ಒಂದು ಮೀಟ್ರ್ ಅಥವಾ ಮೂರಡಿ ಮೂರಡಿರಲ್ಲಿ ತೆಗೆದ್ಬಿಟ್ಟು ಗುಂಡಿಗಳನ್ನ ಅದಕ್ಕೂ ಸಹ ನಾವು ಮಣ್ಣು ಮರಳು ಗೊಬ್ಬರ ಎಲ್ಲ ಹಾಕಿ ಅದರಲ್ಲೂ ಸಹ ಈ ಕಂದುಗಳನ್ನ ನೆಡ್ಬೋದು.
ಹ್ಮ್. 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 ಅಂದರೆ ಒಂದು ಒಂದೊಂದೇ ಕಂದೇ ನೆಡಬೇಕಾಗತ್ತೆ.
ಇದಿಷ್ಟು ಒಂದೊಂದೇ ಕಂದನ್ನು ನೆಟ್ಟರೆ ಆಯಿತು. ಅದರಲ್ಲಿ ಒಂದು ಒಂದೊಂದು ಸರಿ ಎರಡು ನೆಟ್ಟರು ಪರವಾಗಿಲ್ಲ, ನಮ್ಗೆ ಅದರಿಂದ ಗಿಡಗಳು ಬರುತ್ತೆ.
ಹ್ಮ್. ಹ್ಮ್.
ಒಂದು ಅಥವಾ ಎರಡು ಕಂದುಗಳನ್ನ ನೆಡ್ಬೋದು ಒಂದು ಗು ಇದರಲ್ಲಿ.
ಹ್ಮ್. ಹ್ಮ್.
ಅದಾದ ನಂತರ ನಾವೇನು ಮಾಡಬೇಕು, ಚೆನ್ನಾಗಿ ಸ್ವಲ್ಪ ನೆರಳು ಇರಬೇಕಾಗುತ್ತೆ. ಈಗ ಹೊಸದಾಗಿ ನಾಟಿ ಮಾಡಿರ್ತೀವಲ್ವ, ಏನು ಹೇಳ್ತೀವಿ ಅಂದರೆ ಒಂದು ಛತ್ರಿ ಎಷ್ಟಾದರೂ ನೆರಳಿರಬೇಕು ಅಂತ ಹೇಳ್ತೀವಿ ನಾವು ಏಲಕ್ಕಿಯಲ್ಲಿ.
ಹ್ಮ್. ಹೌದೌದು. ಹ್ಮ್.
ತುಂಬ ಓಪನ್ ಆಯಿತು ಅಂತಂದರೆ ಅದು ಬಿಸಿಲಿಗೆ ಒಣಗೋಗೋದು ಆ ಥರ ಎಲ್ಲ ಆಗುತ್ತೆ.
ಬಿಸಿಲಿಗೆ. ಹ್ಮ್.
ಅದಾದಮೇಲೆ ಒಂದು ಹದಿನೈದು ದಿನಕ್ಕೊಂದ್ಸರಿ ಅಥವಾ ನಾವು ಎರಡು ದಿನ ಮೂರು ದಿನ ನೋಡಿಕೊಂಡು ನಾವು ನೀರು ಹಾಕ್ತಾನೆ ಇರಬೇಕು.
ಹ್ಮ್.
ಒಂದು ಹದಿನೈದು ದಿನ ಅದ್ರ ಬಗ್ಗೆ ತುಂಬಾ ಕೇರ್ ಮಾಡಕ್ಕೆ ಮಾಡಬೇಕಾಗುತ್ತೆ.
ಹ್ಮ್.
ಅದಾದ ನಂತರ ನಾವು ನಾಟಿ ಮಾಡಿದ ಎರಡು ತಿಂಗಳಾದಮೇಲೆ ನಾವೇನು ಮಾಡಬೇಕು, ನಲ್ವತ್ತೆಂಟು ಗ್ರಾಮು ಸಾರಜನಕ, ನಲ್ವತ್ತೆಂಟು ಗ್ರಾಮಷ್ಟು ರಂಜಕ, ತೊಂಬತ್ತಾರು ಗ್ರಾಮಷ್ಟು ಪೊಟ್ಯಾಶ್, ಇಷ್ಟು ರಸಗೊಬ್ಬರನ ನಾವು ಏನು ಮಾಡ್ಬೋದು ಎರಡು ಮೂರು ವಿಭಾಗದಲ್ಲಿ ಕೊಡ್ಬೋದು.
ಹ್ಮ್. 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 ಹ್ಮ್.
ಅಂದರೆ ಒಂದೇ ಸರಿ ಅಷ್ಟನ್ನು ಕೊಡೋದು ಬೇಡ, ಎರಡು ತಿಂಗಳಾದ ನಂತರ ಕೊಡ್ತಾ ಹೋಗ್ಬೋದು.
ಹ್ಮ್. ಹ್ಮ್.
ಇಲ್ಲಾಂದರೆ ಇನ್ನೂ ಒಂದು ಮಾಡ್ಬೋದು, ಒಂದು ಒಂದೂವರೆ ತಿಂಗಳಾದ್ಮೇಲೆ ಅದ್ರದ್ದು ಬೇರು ಹಿಡ್ಕೊಂಡಿರುತ್ತೆ.
ಹ್ಮ್.
ಹಿಡ್ಕೊಂಡ ನಂತರ ಏನು ಮಾಡ್ಬೋದು ಅಂತಂದರೆ ಫಿಫ್ಟೀನ್ ಆಲು ನೈಂಟೀನ್ ಆಲ್ ಅಂತ ಬರುತ್ತೆ, ಸುಜಲ ಸುಫಲ ಆ ಥರ ಬರುತ್ತಲ್ವ, ಕಾಂಪ್ಲೆಕ್ಸ್ ಫರ್ಟಿಲೈಸರ್ ಅಂತ ಹೇಳ್ತೀವಿ.
ಹ್ಮ್. ಹಾಂ, ಹಾಂ. ಹ್ಮ್.
ಅದನ್ನು ಸ್ವಲ್ಪ ಸ್ವಲ್ಪ ಗಿಡಗಳಿಗೆ ಕೊಡ್ತಾ ಹೋದ್ರಾಯ್ತು. ಯಾವಾಗ ಯಾವಾಗ ನೀರು ಕೊಡ್ತೀವಲ್ವ ಆ ಟೈಮಲ್ಲಿ ತಿಂಗಳಿಗೆ ಒಂದ್ಸರಿ ಕೊಟ್ಟರೆ ಹತ್ತು ತಿಂಗಳಲ್ಲಿ ಮುಂದಿನ ನಾವು ಯಾವಾಗ ಮುಂದಿನ ವರ್ಷ ನಾಟಿ ಮಾಡುವಂಥ ಸಮಯ ಬರೋಷ್ಟರಲ್ಲಿ ನಾವು ಒಂದು ಗಿಡದಿಂದ ಸರಾಸರಿ ಹದಿನೈದರಿಂದ ಇಪ್ಪತ್ತು ನೆಡುವ ಕಂದುಗಳನ್ನ ಪಡಿಬೋದು ಅದರಿಂದ.
ಹ್ಮ್. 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 ಹ್ಮ್.
ಈ ಥರ ಮಾಡೋದ್ರಿಂದ ಅದು ಮೇಯ್ನ್ ಏನಾಗುತ್ತೆ ಅಂತಂದರೆ ಏಲಕ್ಕಿಯಲ್ಲಿ ನಾವು ಎಷ್ಟು ಅದಕ್ಕೆ ಇನ್ಪುಟ್ಸ್ ಕೊಡ್ತೀವಿ, ಗೊಬ್ಬರ ಆಗಲಿ ನೀರು ಕೊಡ್ತೀವಿ, ಅಷ್ಟು ಅದು ಸ್ಪಂದಿಸುತ್ತೆ.
ಹಾಂ, ಹಾಂ. ಹ್ಮ್. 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 ಹ್ಮ್.
ಸೊ ಹಾಗಾಗಿ ನಾವು ಗೊಬ್ಬರ ಚೆನ್ನಾಗಿ ಕೊಟ್ಕೊಂಡು ಒಂದು ತಿಂಗಳಿಗೆ ಒಂದ್ಸರಿ ನೀರು ಹಾಕ್ತಾ ಹೋದರೆ ನಮಗೆ ಅಷ್ಟು ಕಂದುಗಳು ಸಿಗುತ್ತೆ ಅದರಲ್ಲಿ.
ಹ್ಮ್, ಹ್ಮ್, ಅಂದರೆ ಈಗ ಕಂದುಗಳನ್ನು ನಾವು ತೆಗಿತೀವಲ್ಲ ತಾಯಿ ಗಿಡದಿಂದ, ಆ ತಾಯಿ ಗಿಡಗಳನ್ನು ಕೂಡ ಆಯ್ಕೆ ಮಾಡ್ಕೋಬೇಕಾಗತ್ತಾ?
ಹೌದು. ಇದರಲ್ಲಿ ಏನಾಗುತ್ತೆ ಅಂದರೆ ತಾಯಿ ಗಿಡ ಒಂದು ನೆಟ್ಟಿರ್ತೀವಲ್ವ, ಅದು ಮುಂದಿನ ವರ್ಷ ಬರೋಷ್ಟರಲ್ಲಿ ಆ ಗಿಡ ಹೋಗುತ್ತೆ ಅದು.
ಹ್ಞೂ ಹಾಂ ಹ್ಞೂ ಹಾಂ
ಅದರಿಂದ ನಮಗೆ ಕಂದುಗಳು ಬಂದಿರುತ್ತೆ. ಅದರಲ್ಲಿ ನಾವು ಆಯ್ಕೆ ಮಾಡುವಾಗ್ಲೂ ನೆಕ್ಸ್ಟ್ ನಾವು ಏನು ಬೆಳಿಲಿಕ್ಕೆ ಆಯ್ಕೆ ಮಾಡ್ಕೊಳ್ತೀವಲ್ಲ, ಅದರಲ್ಲಿ ಗಿಡನ ಹೇಗೆ ಸೆಪ್ರೇಟ್ ಮಾಡಬೇಕು ಅಂತಂದರೆ ಅದರಲ್ಲಿ ಒಂದು ಬೆಳೆದಿರುವಂಥ ಕಂದಿರುತ್ತೆ, ಅದ್ರ ಜೊತೆಗೆ ಒಂದು ಸಣ್ಣ ಕಂದು ಬರ್ತದೆ.
ಹ್ಞೂ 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 ಹಾಂ
ಇದೇನಾಗಿರುತ್ತೆ ಅಂದರೆ ಬೆಳೆದಿರೋ ಕಂದು ನಮಗೆ ಒಂದು ಎಂಟೊಂಬತ್ತು ತಿಂಗಳಷ್ಟು ಬೆಳೆದಿರುತ್ತೆ ಅದು, ಯಾಕೆಂದರೆ ನಾವು ನೆಟ್ಟಲ್ಲಿಂದ ಅಷ್ಟು ದಿನ ತೊಗೊಂಡಿರುತ್ತೆ ಅದು.
ಹ್ಞೂ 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 ಹ್ಞೂ
ಅದಾದ ನಂತರ ಹೊಸ ಗಿಡ ಬರ್ತಿರುತ್ತೆ, ಚಿಗುರು ಬರ್ತಾ ಇರುತ್ತೆ ಹೊಸದು ಕಂದು.
ಹಾಂ ಅದನ್ನು ಆಯ್ಕೆ ಮಾಡಿಕೊಂಡ್ರೆ ನಾಲ್ಕು.
ಆಯ್ಕೆ ಮಾಡ್ಕೋ ಆ ಥರ ನಾವು ಯಾವಾಗ ಆಯ್ಕೆ ಮಾಡ್ ಮಾಡಬೇಕಾದ್ರೂ ಬರೀ ಒಂದೇ ಗಿಡ ಇರಬಾರ್ದು, ಅದ್ರ ಜೊತೆಗೆ ಒಂದು ಅಥವಾ ಎರಡು ಸಣ್ಣ ಗಿಡಗಳು ಪಕ್ಕದಲ್ಲಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದೇನೇ ನಮಗೆ ನೆಕ್ಸ್ಟ್ ಮಲ್ಟಿಪ್ಲಿಕೇಶನ್ ಆಗೋದು.
ಹಾಂ ಹ್ಞೂ ಹ್ಞೂ ಅಂದರೆ ಆ ತಾಯಿ ಗಿಡದ ಇಳುವರಿನೂ ಏನಾದರೂ ನೋಡಬೇಕಾಗತ್ತಾ?
ಅದರಲ್ಲಿ ಆಲ್ರೆಡಿ ತಳಿಗಳನ್ನ ಸೆಲೆಕ್ಟ್ ಮಾಡಿರ್ತೀವಿ ನಾವು, ಇದೇ ತಳಿ ಬೇಕು ಅಂತ ಹೇಳಿ ಹಾಕಿರ್ತೀವಿ.
ಹಾಂ ಹಾಂ
ಈಗ ಅಪ್ಪಂಗಲ ಒನ್ ಅಂತ ತೊಗೊಂಡ್ವಿ ಅಂದರೆ ನಮಗೊಂದು ಒಂಬೈನೂರು ಕೆ ಜಿಯಷ್ಟು ನಮಗೆ ಒಂದು ಹೆಕ್ಟೇರಿಗೆ ಸಿಗ್ತಿದೆ ಅಂತಂದರೆ ನಾವು ಅದರಿಂದ ಸಸ್ಯಾಭಿವೃದ್ಧಿ ಮಾಡಿದ್ವಿ ಅಂತಂದರೆ ನಮಗೆ ಅದೇ ತಳಿ ಬರುತ್ತೆ, ಅದೇ ತಳಿನ ನಾವು ಮಲ್ಟಿಪ್ಲಿಕೇಶನ್ ಮಾಡ್ದಂಗೆ ಆಗುತ್ತೆ ಅದು.
ಹ್ಞೂ ಹ್ಞೂ ಈಗ ಕಂದುಗಳನ್ನು ನಾವು ನೆಟ್ಕೊಂಡು ಉಪಚಾರ ಕೊಟ್ಟು ಎಷ್ಟು ತಿಂಗಳವರೆಗೂ ಆ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ?
ಹತ್ತರಿಂದ ಹನ್ನೆರಡು ತಿಂಗಳಲ್ಲಿ ನಾವು ಆ ಗಿಡನ ಅಲ್ಲಿಂದ ತೆಗಿಬೇಕು.
ಹ್ಞೂ ಹ್ಞೂ ಮುಖ್ಯ ಜಮೀನಿಗೆ.
ತೆಗೆದು ಅದನ್ನು ಏನು ಪ್ಲಾಂಟಿಂಗ್ ಮಾಡ್ಬೇಕಂತ ಇರ್ತೀವಲ್ವ, ಮುಖ್ಯ ಜಮೀನಿಗೆ ನೆಡಬೇಕು.
ಹ್ಞೂ
ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಒಂದು ವರ್ಷ ಕಳೀತು ಅಂತಂದರೆ ಮುಂದಿನ ಸೀಸನ್ ಬರೋಷ್ಟರಲ್ಲಿ ಅದರಿಂದ ಕೊತ್ತು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷ ಅಷ್ಟೇ, ನಾವು ಒಂದು ವರ್ಷದಲ್ಲಿ ಅದನ್ನು ತೆಗೆದು ಬಿಡಬೇಕು, ಅದರಿಂದ ಹನ್ನೆರಡು ತಿಂಗಳಲ್ಲಿ ತೆಗಿಬೇಕು.
ಹ್ಞೂ
ಇಲ್ಲಾಂದರೆ ಅಲ್ಲೇ ಇಳುವರಿ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟು ಹತ್ತಿರದಲ್ಲಿದ್ದು ಇಳುವರಿ ಸ್ಟಾರ್ಟ್ ಆದರೆ ಸ್ವಲ್ಪ ಮೇಂಟೆನೆನ್ಸ್ ಕಷ್ಟ ಆಗುತ್ತೆ.
ಹ್ಞೂ ಹಾಂ ಹ್ಞೂ
ಮತ್ತು ಒಂದೊಂದ್ಸರಿ ರೋಗ ಜಾಸ್ತಿ ಮಳೆ ಆಯಿತು ಅಂತಂದರೆ ರೈಸೋಮ್ ರಾಟ್ ಆ ಥರ ಬರೋಂಥ ಸಮಸ್ಯೆಗಳು ಇರುತ್ತೆ, ಎಲ್ಲಾದರೂ ನೀರು ಸರಿಯಾಗಿ ಡ್ರೈನೇಜ್ ಆಗಲಿಲ್ಲ ಅಂತ ಅಂದರೆ.
ಹ್ಞೂ ಹ್ಞೂ ಅಂದರೆ ಕನಿಷ್ಠ ಒಂದು ಎರಡು ಮೀಟ್ರ್ ಆದರೂ ಅಂತರ ಕೊಡಬೇಕಾಗತ್ತೆ ಮುಖ್ಯ ಜಮೀನಲ್ಲಿ.
ಹಾಂ, ಮುಖ್ಯ ಜಮೀನಲ್ಲಿ ಎರಡು ಮೀಟ್ರು ಇಲ್ಲ ಮೂರು ಮೀಟ್ರ್ ಕೊಟ್ಟರು ಕೊಡ್ಬೋದು.
ಹ್ಞೂ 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 ಹ್ಞೂ
ಅದರಲ್ಲಿ ತುಂಬ ದೊಡ್ಡದಾಗಿ ಈ ಒಳುಕ ಟೈಪ್ಸ್ ಅಂತೆಲ್ಲ ಬರುತ್ತೆ, ನಾವೇನು ನೆಲ್ಯಾಣಿ ಹೇಳಿದ್ವಲ್ಲ ಅದರಲ್ಲಿ ಸ್ವಲ್ಪ ಎತ್ತರ ಬೆಳೆಯುತ್ತೆ ಗಿಡಗಳು, ಆಗ ಮೂರು ಮೀಟ್ರಷ್ಟು ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ ಎತ್ತರ ಬೆಳೆಯುತ್ತದೆ. ಹ್ಞೂ ಈ ರೀತಿ ನಾವು ಮಾಡುವಾಗ ಕೀಟ ರೋಗಗಳ ಹಾವಳಿ ಏನಾದರೂ ಕಂಡು ಬರುತ್ತಾ?
ಇದರಲ್ಲಿ ಮೇಯ್ನಾಗಿ ನಮಗೆ ಕಂದು ಕೊರೆಯುವ ಹುಳ ಕಾಣಿಸುತ್ತೆ, ಅದಕ್ಕೆ ನಾವು ಒಂದು ಕ್ವೀನ್ ಅಲ್ಫಾಸ್ ಆ ಥರ ಸ್ಪ್ರೇ ಕೊಟ್ಕೋಬೋದು ನೋಡಿ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ಮೇಯ್ನಾಗಿ ಪ್ರಾಬ್ಲಮ್ ಏನು ಬರುತ್ತೆ ಅಂದರೆ, ನಾನು ಯಾಕೆ ಜೂನಿಂದ ಸೆಪ್ಟೆಂಬರ್ ಒಳಗೆ ನೆಡಿ ಅಂತ ಹೇಳಿದೆ ಅಂತಂದರೆ, ಮಳೆಗಾಲದಲ್ಲಿ ನೆಟ್ಟರೆ ಒಂದು ಎಸ್ಟಾಬ್ಲಿಷ್ಮೆಂಟ್, ಅದ್ರ ಜೊತೆಗೆ ಇದಕ್ಕೊಂದು ಶೂಟ್ ಫ್ಲೈ ಅಂತ ಒಂದು ಕೀಟ ಬರುತ್ತೆ, ಅದು ತುಂಬಾ ಡ್ಯಾಮೇಜ್ ಮಾಡಿಬಿಡುತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ ಸುಳಿ ನೊಣ ಅಂತನಾ?
ಸುಳಿ, ಹಾಂ ಹೊಸ ಸುಳಿ ಏನು ಬರ್ತಿರುತ್ತೋ ಅದನ್ನೆಲ್ಲದನ್ನು ಡ್ಯಾಮೇಜ್ ಮಾಡುತ್ತೆ.
ಹ್ಞೂ ಹ್ಞೂ
ಅದೊಂಥರ ಸುಟ್ಟೋದಂಗೆ ಕಾಣಿಸ್ತಾ ಇರುತ್ತೆ ನಮಗೆ, ಬತ್ತಿ ಹೋದಂಗೆ ಹೇಳಿದ್ರೆ ಅದು ಬಂದ್ಬಿಡುತ್ತೆ ಹೊಸದಾಗಿ ಬರ್ತಿರುವಂಥ ಕಂದುಗಳು.
ಹ್ಞೂ ಹ್ಞೂ
ಸೊ ಅದಕ್ಕೂ ಸಹ ನಾವು ಒಂದು ಕ್ವೀನ್ ಆಲ್ಫಾಸ್ನ ಸ್ಪ್ರೇ ಮಾಡಬೇಕಾಗುತ್ತೆ. ಎರಡು ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ, ಅಂದರೆ ನಾನ್ನೂರು ಎಮ್ ಎಲ್ ನೂರು ಲೀಟ್ರ್ ನೀರಲ್ಲಿ ಹಾಕಿ ಒಂದು ಸ್ಪ್ರೇ ಕೊಡಬೇಕಾಗುತ್ತೆ.
ಹ್ಞೂ
ಇದು ಯಾವಾಗ ಕಾಣಿಸುತ್ತೆ ಈ ಹುಳ ಅಂತಂದರೆ ಮಳೆ ನಿಂತಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ.
ಓಹೋ ಹಾಂ
ಹಾಗಾಗಿ ನಾವು ಮಳೆಗಾಲದಲ್ಲಿ ನೆಟ್ವಿ ಅಂತಂದರೆ ಮಳೆ ಇದ್ದಾಗ ಕಾಣಿಸಲ್ಲ ನಮ್ಗೆ, ಅಷ್ಟು ಹಾವಳಿ ಕಾಣಿಸಲ್ಲ ಈ ಕೀಟದ್ದು.
ಹ್ಞೂ ಹ್ಞೂ
ಹಾಗಾಗಿ ನಾವು ಮೂರು ತಿಂಗಳ ಗ್ರೋತ್ ಬಂದ್ಬಿಟ್ಟಿರುತ್ತೆ. ಈಗ ಜೂನಲ್ಲಿ ನೆಟ್ವಿ ಅಂತಂದರೆ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಷ್ಟೊತ್ತಿಗೆ ಒಂದಷ್ಟು ಕಂದುಗಳು ಬಂದಿರುತ್ತೆ.
ಹ್ಞೂ
ಹಾಗಾಗಿ ಅಷ್ಟು ಪ್ರಾಬ್ಲಮ್ ಆಗಲ್ಲ. ನಾವು ಸೆಪ್ಟೆಂಬರಲ್ಲಿ ನೆಟ್ವಿ ಅಂದರೆ ನಾವು ಸರಿಯಾಗಿ ನೀರು ಕೊಡಲಿಲ್ಲ, ನಮ್ಮ ಕೈಯಲ್ಲಿ ಕೊಡೋಕ್ಕಾಗಲಿಲ್ಲ ನೀರು ಅಂತಂದರೆ ಅದು ಎಸ್ಟಾಬ್ಲಿಷೇ ಆಗಲ್ಲ ಗಿಡಗಳು, ಮತ್ತು ಅದ್ರ ಜೊತೆಗೆ ಈ ಕೀಟದ ಹಾವಳಿನೂ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಅಂದರೆ ನಾವು ಜೂನಲ್ಲಿ ನೆಟ್ಕೊಂಡು ಸೆಪ್ಟೆಂಬರ್ ಅಷ್ಟೊತ್ತಿಗೆ ಬಲ್ತು ಬಿಟ್ಟಿರುತ್ತೆ ಸುಳಿ.
ಹೌದು,
ಆವಾಗ ಇದು ಅಷ್ಟು ತೊಂದರೆ ಕೊಡೋಕ್ಕಾಗಲ್ಲ ಬಂದ್ರೂ.
ಹಾಂ, ಒಂದೊಂದು ಕೊಡಿಯುತ್ತೆ.
ಹ್ಞೂ
ಆಲ್ರೆಡಿ ನಮ್ಮ ಹತ್ರ ಗಿಡಗಳು ದೊಡ್ಡದು ಬೆಳೆದಿರುತ್ತಲ್ವ, ಹಾಗಾಗಿ ಅದ್ರದ್ದು ಎಸ್ಟಾಬ್ಲಿಷ್ಮೆಂಟಲ್ಲಿ ಅಷ್ಟು ಪ್ರಾಬ್ಲಮ್ ಆಗಲ್ಲ ನಮಗೆ.
ಹ್ಞೂ
ಚಿಕ್ಕದು ಬರ್ತಿರೋದಕ್ಕೆ ಮಾತ್ರ ಅದು ಸುಳಿ ಕೀಟ ಬರುತ್ತಲ್ಲ, ಅದು ಹೊಡೆಯುತ್ತೆ ಅಷ್ಟೇ.
ಹ್ಞೂ ಹ್ಞೂ ಮತ್ತೆ ಏನು ಅಂಥ ಸಮಸ್ಯೆಗಳು ಕಂಡುಬರೋಲ್ಲ.
ಥ್ರಿಪ್ಸ್ ಎಲ್ಲ ಹೋದರೆ ಅದು ಎಲ್ಲಿ ನಾವು ಇಳುವರಿ ಕಾಣುತ್ತಲ್ಲ ಅಲ್ಲಿಗೆ ಮಾತ್ರ ಆ ಕೀಟಗಳ ಪ್ರಾ ಇದು ನರ್ಸರಿಯಲ್ಲಿ ಅಷ್ಟೊಂದಾಗಿ ಕಾಣಿಸಲ್ಲ.
ಹ್ಞೂ ನರ್ಸರಿಯಲ್ಲಿ ಏನು ಬರಲ್ಲ. ಹ್ಞೂ
ಏನಾದರೂ ನಮಗೆ ಇದು ಕೊಳೆ ರೋಗ ಆ ಥರ ಏನಾದರೂ ಕಾಣಿಸ್ತು ಅಂತ ಅಂದರೆ ಚರಂಡಿ ವ್ಯವಸ್ಥೆ ಕಲ್ಪಿಸಬೇಕಾಗುತ್ತೆ, ನೀರು ನಿಲ್ದಲ್ಲೇ ಇರುತ್ತೆ.
ಹ್ಞೂ ಮತ್ತು ಸಸ್ಯ ಹೇನುಗಳು ಅಂತೀವಲ್ಲ, ಈ ಕೆಲವೊಂದು ಈ ಕಟ್ಟೆ ರೋಗ ತರೋಂಥವು ಅಂಥವು ಏನಾದರೂ ಬರ್ಬೋದಾ?
ಆ ಕಟ್ಟೆ ರೋಗನ ನಾವೇನು ಮಾಡಬೇಕು ಅಂದರೆ, ನಾವು ಫಸ್ಟ್ ನಾವು ಮೇಯ್ನಾಗಿ ಇದು ತೊಗೊಳ್ತೀವಲ್ಲ, ತಾಯಿ ಗಿಡನ ತೊಗೊಳ್ತೀವಲ್ಲ, ಆಯ್ಕೆ ಮಾಡ್ಕೊಳ್ತೀವಲ್ಲ, ಆವಾಗಲೇ ನೋಡಬೇಕಾಗುತ್ತೆ.
ಹಾಂ,
ಕಟ್ಟೆದೇನಾದರೂ ರೋಗದ ಲಕ್ಷಣಗಳಿತ್ತು ಅಂತಂದರೆ
ಅಥವಾ ಅಲ್ಲಿ ಆ ಗಿಡಗಳಲ್ಲಿ ಏನಾದರೂ ಸಸ್ಯ ಹೇನುಗಳಿದ್ರೂ ಅವನ್ನ.
ಹಾಂ ಹೌದು ಹೌದು, ಅದು ಒಂದರಿಂದ ಒಂದಕ್ಕೆ ಹರಡುತ್ತೆ.
ಹ್ಞೂ
ಹಾಗಾಗಿ ಕಟ್ಟೆ ರೋಗ ಇಲ್ದಲೇ ಇರೋಂಥ ಜಮೀನಿಂದ ಒಳ್ಳೆ ತಳಿಗಳನ್ನ ನಾವು ಏನು ಗಿಡಗಳನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ, ತಾಯಿ ಗಿಡನ.
ಹ್ಞೂ ಹ್ಞೂ
ಅದರಿಂದನೇ ಸಸ್ಯಾಭಿವೃದ್ಧಿ ಮಾಡಬೇಕು ನಾವು.
ಮತ್ತು ಈ ಬೇರು ತಿನ್ನುವಂಥ ಹುಳದ್ದು ಏನಾದರೂ ಕಾಟ ಬರುತ್ತಾ?
ಬೇರು ತಿನ್ನುವಂಥದ್ದು ಅಷ್ಟೊಂದೇನಿಲ್ಲ ಇದರಲ್ಲಿ, ಬರಲ್ಲ.
ಬರೋದಿಲ್ಲ. ಅಂದರೆ ನಾವು ಸಾವಯವ ಗೊಬ್ಬರ ಕೊಡುವಾಗ ಸರಿಯಾದ ಗೊಬ್ಬರ ಕೊಡಬೇಕಾಗತ್ತೆ.
ಹಾಂ ಹೌದು, ಕಾಂಡ ಕೊರಕ ಬರುತ್ತೆ, ಮತ್ತು ಇನ್ನೊಂದು ಶೂಟ್ ಫ್ಲೈ ಅಂತ ಹೇಳಿದ್ನಲ್ಲ, ಅದೆರಡು ಬರುತ್ತೆ ಮುಖ್ಯವಾಗಿ.
ಹ್ಞೂ ಹ್ಞೂ ಅಂಥ ಏನು ಸಮಸ್ಯೆಗಳು ಉಳಿದಂತೆ ಕಂಡು.
ಅಷ್ಟಾಗಿ ಏನು ಕಾಣಲ್ಲ.
ಹ್ಞೂ
ಮೇಯ್ನಾಗಿ ನಾವು ಅದೇ ನೀರು ಮತ್ತು ಗೊಬ್ಬರ ನೋಡಿಕೊಂಡ್ರೆ ನಾವು ಹತ್ತು ತಿಂಗಳಲ್ಲಿ ಒಳ್ಳೆ.
ಹ್ಞೂ ಅಂದರೆ ಮಳೆಗಾಲದಲ್ಲಿ ನಾವು ಇವುಗಳನ್ನು ಬೆಳ್ಕೊಳ್ಳೋದ್ರಿಂದ ಸ್ವಲ್ಪ ನೀರು ಚೆನ್ನಾಗಿ ಬಸ್ತೋಗೋ ಸ್ಥಳನ ಆಯ್ಕೆ ಮಾಡ್ಕೋಬೇಕು.
ಹೌದು ಹೌದು
ಹಾಂ, ಅದು ಬಹಳ ಮುಖ್ಯ ಆಗುತ್ತೆ. ಹ್ಞೂ ಅಂದರೆ ಈ ತೆಗಿತೀವಲ್ಲ ಈ ಸಸಿ ಮಡಿಯಿಂದ, ಆವಾಗೇನು ಒಂದು ಎಚ್ಚರಿಕೆ ವಹಿಸ್ಬೇಕಾಗತ್ತೆ?
ಹೌದು ಹ್ಞೂ ಹೌದು. ಹಾಂ, ಅಂದರೆ ಹೊಸ ಗಿಡ ಬರ್ತಾ ಇರುತ್ತಲ್ಲ ಸಣ್ಣ ಇದು, ಅದಕ್ಕೆ ಏಟಾಗಬಾರ್ದು ಅಷ್ಟೇ ಮೇಯ್ನಾಗಿ.
ಹ್ಞೂ
ಅಂದರೆ ಪೂರ್ತಿ ಗಿಡನೇ ನಾವು ಎತ್ತುತ್ತೀವಿ ಅಲ್ಲಿಂದ, ಹತ್ತರಿಂದ ಹದಿನೈದು ಕಂದಿತ್ತು ಅಥವಾ ಇಪ್ಪತ್ತು ಕಂದಿತ್ತು ಅಂದರೆ ಪೂರ್ತಿ ಗಿಡನೇ ಅಲ್ಲಿಂದ ಏಳಿಸ್ತೀವಿ, ಆ ಭೂಮಿಯಿಂದ ತೆಗಿತೀವಿ.
ಹ್ಞೂ ಹ್ಞೂ ಹ್ಞೂ
ತೆಗೆದು ಅದಾದ ನಂತರ ಒಂದೊಂದೇ ಗಿಡನ ಸೆಪ್ರೇಟ್ ಮಾಡ್ತೀವಿ.
ಹ್ಞೂ
ಸೊ ಹಾಗಾಗಿ ಹಂಗೆ ಮಾಡುವಾಗ ಸ್ವಲ್ಪ ಹುಷಾರಾಗಿರಬೇಕು, ಯಾಕೆಂದರೆ ಹೊಸ ಗಿಡಕ್ಕೆ ಏಟಾಗಬಾರ್ದು. ಏಟಾಯಿತು ಅಂದರೆ ಮತ್ತೆ ಅಲ್ಲಿಂದ ಗಿಡ ಬರೋದು ಕಷ್ಟ ಆಗುತ್ತೆ ಅಷ್ಟೇ. ಅದಷ್ಟು ನೋಡಿಕೊಂಡ್ರೆ ಆಯಿತು.
ಹ್ಞೂ ಹ್ಞೂ
ಮತ್ತು ಇನ್ನೊಂದು, ಯಾರು ಬೆಳಿಬೇಕು ಅಂತಿರ್ತಾರೆ, ಈಗ ನಾವು ನರ್ಸರಿ ಮಾಡಿ ಬೇರೆಯವ್ರಿಗೆ ಮಾರಾಟ ಮಾಡ್ತಿದ್ದೀವಿ ಅಂದ್ರೂ ಅವ್ರಿಗೆ ಏನು ಹೇಳಬೇಕು ಅಂದರೆ, ಗಿಡ ತೊಗೊಂಡೋಗೋಕ್ಕೂ ಮುಂಚೆ ನೀವು ಗುಂಡಿ ಮಾಡಿ ರೆಡಿ ಮಾಡಿಟ್ಟು ಬನ್ನಿ ಅಂತ ಹೇಳಬೇಕು, ಎಲ್ಲ ಮಾಡಿಟ್ಟು ಬನ್ನಿ ಅಂತ.
ಹ್ಞೂ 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 ಹ್ಞೂ
ಯಾಕೆಂದರೆ ಅವ್ರು ತೊಗೊಂಡೋಗಿ ಅಲ್ಲಿ ಗಿಡ ಒಂದೆರಡು ದಿನ ಇಟ್ಟು ಬೆಳೆಯೋಕ್ಕಾಗಲ್ಲ, ನೆಡೋಕ್ಕಾಗಲ್ಲ. ಯಾಕೆಂದರೆ ಏಲಕ್ಕಿ ನಾವು ಮಣ್ಣಿಂದ ಕಿತ್ಕೊಡೋದ್ರಿಂದ ಕಂದು ಗಿಡನ ಹೋಗಿದ ತಕ್ಷಣ ಅದನ್ನು ನೆಟ್ಟರೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದಷ್ಟು ನೋಡ್ಕೋಬೇಕಾಗುತ್ತೆ ಅದರಲ್ಲಿ.
ಅಂದರೆ ಸಾಧಾರಣವಾಗಿ ಒಂದು ಆರರಿಂದ ಒಂಬತ್ತು ಮೀಟ್ರ್ ಅಂತರ ಕೊಡಬೇಕಾಗತ್ತೆ ಮುಖ್ಯ ಜಮೀನಲ್ಲಿ.
ಹಾಂ ಹೌದು, ಮುಖ್ಯ ಜಮೀನಲ್ಲಿ ಅಷ್ಟು ಕೊಡಬೇಕಾಗುತ್ತೆ.
ಹಾಂ, ಅಂದರೆ ಗುಂಡಿಗಳನ್ನು ಎಷ್ಟು ಉದ್ದಾಗಲ ಆಳ ತೆಗಿಬೇಕಾಗತ್ತೆ?
ಒಂದೂವರೆ ಒಂದೂವರೆ ಅಡಿಯಷ್ಟು ತೆಗೆದ್ರೆ ಸಾಕು ಅದರಲ್ಲಿ.
ಹಾಂ, ಅಲ್ಲೂ ಕೂಡ ನಾವು ಮೇಲ್ಮಣ್ಣು, ಕೊಟ್ಟಿಗೆ ಗೊಬ್ಬರ, ಮರಳು ಹಾಕಬೇಕಾ?
ಮತ್ತು ಮೇಲ್ಮಣ್ಣು, ಕೊಟ್ಟಿಗೆ ಗೊಬ್ಬರ ಹಾಕ್ಬೋದು. ಮರಳು ಬೇಡ, ಅಲ್ಲೇನು ಬೇಕಾಗಲ್ಲ ಮರಳು.
ಹಾಂ, ಮಣ್ಣು ಮತ್ತು ಕೊಟ್ಟಿಗೆ ಗೊಬ್ಬರ ಸಾಕು.
ಹಾಂ, ಹಾಕಿದರೆ ಸಾಕು ಅಷ್ಟೆ.
ಹಾಂ, ಅಲ್ಲಿ ಅವನ್ನ ನೆಟ್ಟು ಆಮೇಲೆ ನೀರನ್ನು ಕೊಡಬೇಕಾಗತ್ತಾ?
ಆ ನೀರು ಕೊಡಬೇಕಾಗುತ್ತೆ.
ಹಾಂ
ಏನಂತಂದರೆ ನೀರು ನಾವು ಜೂನಲ್ಲಿ ಪ್ಲಾಂಟಿಂಗ್ ಮಾಡೋದ್ರಿಂದ ಮಳೆ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ನಾವೀಗ ನರ್ಸರಿ ಮಾಡಿ ಬೇರೆಯವ್ರಿಗೆ ಮಾರಾಟ ಮಾಡುವಾಗಲೂ ಅದನ್ನೊಂದು ಗಮನ ವಹಿಸ್ಬೇಕು. ನಾವು ಯಾವಾಗ ಅವ್ರಿಗೆ ಹೇಳಬೇಕು, ನಾವು ಜೂನಿಂದ ಸೆಪ್ಟೆಂಬರ್ ಒಳಗೇನೆ ಗಿಡ ಕೊಡೋದು, ಅದಾದ ನಂತರ ಕೊಡಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಮಳೆನೇ ಇರಲ್ಲ ಅಲ್ವಾ.
ಹ್ಞೂ
ಒಂದು ನಾವು ಕಿತ್ತೇನೋ ಕೊಡ್ತೀವಿ, ಅವ್ರು ತೊಗೊಂಡೋಗಿ ನೆಡೋದು ಕಷ್ಟ. ಅದ್ರ ಜೊತೆಗೆ ನಮ್ಮ ಭೂಮಿಯಲ್ಲಿ ನಾವು ಮತ್ತೆ ನೆಡಬೇಕು ಕಿತ್ತಿರೋ ಜಾಗದಲ್ಲಿ ಅಂದ್ರೂ ಕಷ್ಟನೇ.
ಹ್ಞೂ
ಹಾಗಾಗಿ ಏನು ಮಾಡಬೇಕು ಅಂದರೆ ಮಳೆಗಾಲದಲ್ಲೇ ನಾವು ಗಿಡಗಳನ್ನ ಕೊಡಬೇಕು ಅದನ್ನು ನಮಗೆ.
ಹ್ಞೂ ಮತ್ತು ಈ ನೆರಳು ಇರೋ ರೀತಿಯಲ್ಲೇ ನೋಡ್ಕೋಬೇಕಾಗತ್ತೆ ಪ್ರಾರಂಭದಲ್ಲಿ.
ಹೌದು, ನೆರಳಿರ್ಬೇಕು ಅದರಲ್ಲಿ. ತುಂಬ ಓಪನ್ ಆಯಿತು ಅಂತಂದರೆ ಸ್ವಲ್ಪ ಕಷ್ಟ, ನೆರಳಿಲ್ಲ ಅಂತಂದರೆ ಎಲೆ ಚುಕ್ಕೆ ರೋಗ ಆ ಥರ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅದು.
ಹ್ಞೂ ಹ್ಮ್. ಮತ್ತು ಇಳಿಜಾರು ಪ್ರದೇಶದಲ್ಲಿ ನೆಡುವಾಗ ಸ್ವಲ್ಪ ಈ ಏನು ಸಮಪಾತಳಿ ಒಂದು ಇದಕ್ಕೆ ಅಡ್ಡವಾಗಿ ನೆಡಬೇಕಾಗತ್ತೆ ನಾವು.
ಹಾಂ ಹೌದು. ಹ್ಞೂ ಇಳಿ ಇಳಿಜಾರು.
ಇಳಿಜಾರಿಗೆ ಅಡ್ಲಾಗಿನೇ ಅಡ್ಲಾಗಿ ನಾವು ನೆಡಬೇಕಾಗತ್ತೆ.
ಹ್ಞೂ
ಇಲ್ಲಾಂದರೆ ಮಣ್ಣಿನ ಕೊಚ್ಚಣೆ ಆಗುತ್ತೆ, ಮಣ್ಣಿನ ಕೊಚ್ಚಣೆ ಆಗುತ್ತೆ.
ಮಣ್ಣು ಹಾಂ ಮಣ್ಣು ಹಾಂ ಹೌದು.
ಮತ್ತು ಕೆಲವು ಸಸ್ಯಗಳು ಇಂಥವು ಏನಾದರೂ ಬೆಳೆಸ್ಬೋದಾ, ಏನಾದರೂ ಮಣ್ಣಿನ ಕೊಚ್ಚಣೆ ಆಗದಂತೆ ನೋಡ್ಕೊಳ್ಳೋಕೆ ಅಂತ ಏನಾದರೂ?
ಹಾಂ ಅಷ್ಟೊಂದಾಗಿ ನಮಗೇನು ಇದು ಕಾಣಿಸಲ್ಲ ನಾ ಅಂದರೆ ತುಂಬ ಇಳಿಜಾರು.
ಹ್ಞೂ ಹ್ಞೂ ಅತಿಯಾದ ಇಳಿಜಾರಿನಲ್ಲಿ ಬೆಳೆಯೋದು ಕಷ್ಟ.
ಹಾಂ ಹಾಂ ಸ್ವಲ್ಪ ಕಷ್ಟನೇ ಅದರಲ್ಲಿ ತುಂಬ ಇಳಿಜಾರಿದ್ರೆ.
ಹ್ಞೂ
ಬ ನಾವು ಮೊದಲೆಲ್ಲ ನೋಡ್ತಿದ್ದಂಥ ಜಾಗಗಳಲ್ಲಿ ಇಳಿಜಾರು ಜಾಸ್ತಿನೇ ಇರ್ತಿತ್ತು. ನಾವು ಮಲ್ನಾಡಲ್ಲಿ ನೋಡಿದರೆ ಏಲಕ್ಕಿ ಬೆಳೆಯೋ ಜಾಗ ಆಗಲಿ ಅದೆಲ್ಲ ಇಳಿಜಾರು ಇರ್ತಿತ್ತು.
ಹ್ಞೂ
ಅಷ್ಟೊಂದಾಗಿ ಏನೂ ಪ್ರಾಬ್ಲಮ್ ಆಗಿರಲ್ಲ ಅಲ್ಲೆಲ್ಲ.
ಹ್ಞೂ ಅಂದರೆ ಈಗ ಬೇರೆಯವರು ಕೂಡ ನರ್ಸರಿಗಳನ್ನು ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಮಾರಾಟ ಮಾಡ್ಬೋದು, ಅದರಿಂದನೂ ಮಾಡ್ಬೋದು.
ಹಾಂ, ಈಗ ಅದು ಬಹಳ ಮುಖ್ಯವಾದ ಪ್ರಶ್ನೆಯೇ ಆಗುತ್ತೆ.
ಹ್ಞೂ
ಇನ್ನು ನಮ್ಮ ರೈತರು ಖಾಸಗಿ ನರ್ಸರಿಯವರಿಂದ ಸಸ್ಯಗಳನ್ನು ಕೊಂಡ್ಕೊಳ್ಳುವಾಗ ಏನು ಗಮನಿಸಬೇಕು ಅಂತೀರಿ?
ಹೌದು. ಹ್ಞೂ
ಆ ಸಸ್ಯಗಳಲ್ಲಿ ಏನೇನು ಲಕ್ಷಣಗಳಿಗಾಗಿ ಗಮನಿಸಬೇಕು ಅಂತೀರಿ?
ಹಾಂ ನಾನು ಇನ್ನೊಂದು ಸಸ್ಯಾಭಿವೃದ್ಧಿ ವಿಧಾನ ಇದೆ, ಅದು ಬೀಜದಿಂದ ಮಾಡೋದು.
ಹಾಂ
ಅದರಲ್ಲಿ ಏನು ಹೇಳ್ತೀನಿ ಅಂತಂದರೆ, ಈಗ ಖಾಸಗಿಂದ ನಾವು ಖಾಸಗಿಯಿಂದ ಯಾರು ತೊಗೊಳ್ತಾ ಇದ್ದೀರಿ ಅಂತಂದರೆ, ನಾವು ಯಾ ನಮ್ಗೆ ಯಾರೇ ಫೋನ್ ಮಾಡಲಿ, ಯಾರೇ ಬಂದು ವಿಚಾರಿಸಿದ್ರು ನಾವೇನು ಹೇಳ್ತೀವಿ ಅಂದರೆ, ಯಾವುದೇ ಒಂದು ತಳಿ ಬೇಕು ಅಂತಂದರೆ ಕಂದಲ್ಲೇ ತೊಗೊಳ್ಳಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಯಾಕೆಂದರೆ ನಾನು ಮೊದಲೇ ಹೇಳ್ದಂಗೆ ತಾಯಿ ಗಿಡಕ್ಕೆ ಅದು ಅದೇ ಥರ ಇರುತ್ತೆ, ಟ್ರೂ ಟು ಟೈಪ್ ಅಂತ ಇರುತ್ತೆ, ಏಕರೂಪ ತಳಿಯಾಗಿ ಇದೇ ಗಿಡ ಇರುತ್ತೆ.
ಹ್ಞೂ ಹ್ಞೂ
ಅದು ಬಿಟ್ಟು ನಾವು ಖಾಸಗಿಯಿಂದ ತಗೊಳ್ಳುವಾಗ ಅದು ಬುಟ್ಟಿ ಗಿಡ ಆಗಿದೆಯಾ, ಬುಟ್ಟಿ ಗಿಡ ಇದ್ದರೆ ಅದೇ ತಳಿ ಇರಲ್ಲ, ಅದು ಅದ್ರ ಇರ್ಬೋದು, ಅದರಿಂದ ತಗೊಂಡು ಬೀಜ ತಗೊಂಡು ಮಾಡಿರ್ಬೋದು, ಆದರೆ ಅದು ಬೇರೆ ಥರ ಬರುತ್ತೆ ನಮಗೆ, ಅದೇ ಥರ ನಮಗೆ ಇಳುವರಿ ಬಡ ಬರಲ್ಲ, ಅದೇ ಥರ ಗುಣಲಕ್ಷಣಗಳಿರಲ್ಲ.
ಹ್ಞೂ ಹಾಂ ಹ್ಞೂ ಹ್ಞೂ
ಅದೊಂದನ್ನ ಮೇಯ್ನಾಗಿ ನೋಡ್ಕೋಬೇಕು.
ಹ್ಞೂ
ನಾವು ಖಾಸಗಿಯಿಂದ ತಗೊಳ್ಳುವಾಗ ಎಲ್ಲಿ ಕೊಡ್ತಾ ಇದ್ದಾರೆ ಗಿಡನ, ಭೂಮಿಯಿಂದ ಕಿತ್ತು ಕೊಡ್ತಾ ಇದ್ದಾರಾ ಅಥವಾ ಬುಟ್ಟಿಯಿಂದ ಕೊಡ್ತಿದ್ದಾರಾ ಅನ್ನೋದನ್ನ ಮೇಯ್ನಾಗಿ ನೋಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಅಂದರೆ ಭೂಮಿಯಿಂದ ಕೀಳೋದನ್ನೇ ಖಚಿತಪಡಿಸ್ಕೋಬೇಕು ಅಂತೀರಿ.
ಹೌದೌದು.
ಹಾಂ
ಈಗ ಒಬ್ಬೊಬ್ಬರಿಗೆ ನಮಗೆ ಬುಟ್ಟಿ ಗಿಡ ಆದರೂ ಪರವಾಗಿಲ್ಲ ಅಂತ ಹೇಳ್ತಾರೆ. ಅಂದರೆ ಏನು ಇದರಿಂದ ತಗೊಂಡಿದ್ದ ಗಿಡ ಆದ್ರೂ ಸೀಡ್ಲಿಂಗ್ಸ್ ಅಂತ ಹೇಳ್ತೀವಲ್ವ, ಬೀಜದಿಂದ ಮಾಡಿದ ಗಿಡ ಆದರೂ ಪರವಾಗಿಲ್ಲ ಬೆಳಿತೀವಿ ಅಂತವ್ರೆ, ಅಂಥವ್ರು ತಗೋಬೋದು, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಹ್ಞೂ
ಆದರೆ ಎಲ್ಲ ಗಿಡ ಒಂದೇ ಥರ ಇರಲ್ಲ, ಅದೇ ವೆರೈಟಿ ಇರಲ್ಲ. ನಾನು ಇದೇ ವೆರೈಟಿ ಬೆಳೀತಾ ಇದ್ದೀನಿ ಅಂತ ಹೇಳೋಕ್ಕಾಗಲ್ಲ ಅದರಲ್ಲಿ ಅಷ್ಟೇ.
ಹ್ಞೂ
ಮತ್ತು ಈ ಇದು ಇಳುವರಿ ಬರೋಕ್ಕೂ ಟೈಮ್ ತಗೊಳುತ್ತೆ.
ಹ್ಞೂ ಹ್ಞೂ
ನಾವೀಗ ಬುಟ್ಟಿ ಗಿಡ ತೊಗೊಂಡ್ವಿ ಅಂದರೆ ಎರಡು ಮೂರು ವರ್ಷ ತಗೊಳುತ್ತೆ ಅದು, ಯಾಕೆಂದರೆ ಗಿಡ ಅದು ಅಷ್ಟು ಬೆಳಿಬೇಕಲ್ಲ, ಟೈಮ್ ತಗೊಳುತ್ತೆ ಅದು.
ಹ್ಞೂ ಹೌದೌದು. ಹ್ಞೂ
ಅದೇ ಕಂದಿನ ಗಿಡ ಆದರೆ ನಮಗೆ ಮೊದಲನೇ ವರ್ಷದಲ್ಲೇ ಒಂದೊಂದು ಕೊತ್ತು ಕಾಣಿಸುತ್ತೆ.
ಕೊತ್ತುಗಳು ಬಂದ್ಬಿಡುತ್ತೆ. ಹಾಂ
ಆದರೆ ನಾವು ಮೊದಲನೇ ವರ್ಷ ನಮ್ಮ ಗಮನ ಎಲ್ಲಿರಬೇಕು ಅಂದರೆ ಎಷ್ಟು ಕಂದುಗಳನ್ನ ಡೆವಲಪ್ ಮಾಡ್ತೀವಿ ಅಂತ ಹೇಳಿ.
ಹ್ಞೂ
ಕಂದುಗಳ ಸಂಖ್ಯೆ ಜಾಸ್ತಿ ಆದಷ್ಟು ನಮಗೆ ಇಳುವರಿ ಜಾಸ್ತಿ ಆಗುತ್ತೆ.
ಹ್ಞೂ
ಮೊದಲನೇ ವರ್ಷ ನಾವು ಚೆನ್ನಾಗಿ ಗೊಬ್ಬರ ಕೊಟ್ಟು ಎಲ್ಲ ಮಾಡಿದ್ವಿ ಅಂತ ಅಂದರೆ ಕೊತ್ತುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ನೆಕ್ಸ್ಟ್ ಇಳುವರಿ ಜಾಸ್ತಿ ಆಗುತ್ತೆ.
ಹ್ಞೂ
ಎರಡನೇ ವರ್ಷದಲ್ಲಿ ಇಳುವರಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಈಗ ಬೀಜದಿಂದನೂ ಕೂಡ ಸಸ್ಯಾಭಿವೃದ್ಧಿ ಮಾಡ್ಕೋಬೋದು ಅಂತ ತಾವು ಹೇಳಿದ್ರಲ್ಲ, ಯಾವ್ಯಾವ ಸಂದರ್ಭದಲ್ಲಿ ನಾವು ಈ ಬೀಜದಿಂದ ಸಸ್ಯಾಭಿವೃದ್ಧಿ ಮಾಡ್ಕೋಬೋದು ಅಂತೀರಿ?
ಹೌದು. ಬೀಜದಿಂದ ಸಸ್ಯಾಭಿವೃದ್ಧಿ ಮಾಡೋದೇನು ಅಂತಂದ್ರೆ ನಮಗೆ ಅದೇ ತಳಿ ಬೇಕು ಅನ್ನೋ ಏನು ಅವಶ್ಯಕತೆ ಇಲ್ಲ ಅಂತ ಒಂದು ಇರ್ಬೋದು.
ಹ್ಞೂ ಹ್ಞೂ
ಮತ್ತೆ ಒಬ್ಬೊಬ್ರು ರೈತರು ಏನು ಮಾಡ್ತಾರೆ ಅಂದ್ರೆ ಅವ್ರದ್ದೇ ಭೂಮಿಯಲ್ಲಿ ಇರುವಂಥ ಇದರಿಂದ ತಗೊಳ್ತಾರೆ, ಕ್ಯಾಪ್ಸೂಲ್ಸ್ನ ತಗೊಂಡು ಅದರಿಂದನೂ ಸಹ ಬೀಜದಿಂದ ಗಿಡಗಳನ್ನ ಮಾಡ್ತಾರೆ, ಅವರೇ ಬೆಳಿಲಿಕ್ಕೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ನಮಗೆ ಬೇರೆ ತಳಿ ಬೇಕು ಅಂತಂದ್ರೆ ಮಾತ್ರ ನಾವು ಕಂದುಗಳಲ್ಲಿ ಹೋಗಬೇಕಾಗುತ್ತೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದೇನೆಂದರೆ ಇಳುವರಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ ನಾವು ಬೀಜದಿಂದ ಮಾಡಿದಾಗ.
ಮತ್ತೆ ಇನ್ನೊಂದ್ ಕಡೆ ಎಲ್ಲಿ ಬೀಜದಿಂದ ಮಾಡ್ತೀವಿ ಅಂದ್ರೆ ನಾವು ಹೈಬ್ರಿಡೈಸೇಷನ್ ಕ್ರಾಸಿಂಗ್ ಮಾಡ್ತೀವಲ್ವಾ ನಮ್ಮ ಸಂಶೋಧನೆಗೋಸ್ಕರ, ಆಗ ಮಾತ್ರ ಬೀಜದಿಂದ ಮಾಡ್ತೀವಿ. ಯಾಕಂದ್ರೆ ಅದು ಕ್ರಾಸಿಂಗ್ ಮಾಡಿರೋದ್ರಿಂದ ನಾವು ಹೈಬ್ರಿಡ್ಸ್ ಡೆವಲಪ್ ಮಾಡ್ಲಿಕ್ಕೆ.
ಹ್ಮ್ ಅಂದ್ರೆ ನೀವು ಶಿಫಾರಸು ಮಾಡೋದು ಕಂದುಗಳಿಂದನೇ ಮಾಡ್ಕೊಳ್ಳೋದು ಅಂತ.
ಕಂದುಗಳಿಂದನೇ ಮಾಡ್ಬೇಕು ಅಂತ ಹೇಳ್ತೀವಿ.
ಅಂದ್ರೆ ಬೀಜಗಳು ನಾವು ಕೊಯ್ಲು ಮಾಡಿದ ತಕ್ಷಣ ಒಣಗಿಸಿದ ಮೇಲೆ ನೆಡಬಹುದಾ ಅವನ್ನ ಬೀಜಗಳನ್ನ?
ಹಾ, ಇದೇನಾಗುತ್ತೆ ಅಂದ್ರೆ ಏಲಕ್ಕಿ ಕುಯ್ಲಿಕ್ಕೆ ಜೂನ್ ಮಧ್ಯದಿಂದ ಹಂಗೆ ಸ್ಟಾರ್ಟ್ ಮಾಡ್ತೀವಿ ಅನ್ಕೊಳ್ಳಿ. ಅದಾದ ನಂತರ ನಾವು ಆಲ್ಮೋಸ್ಟ್ ಒಂದು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ವರೆಗೂ ಹೋಗ್ತಾನೆ ಇರುತ್ತೆ ಕೊಯ್ಲು. ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಆಲ್ಮೋಸ್ಟ್ ತುಂಬಾ ಪೀಚೆ ಅಂತ ಹೇಳ್ತೀವಿ, ಮೊದಲನೇ ಪ್ರಾರಂಭ ಸಿಗೋದು ಅಲ್ಲ, ಕೊನೆಯದು ಅಲ್ಲ, ಮಧ್ಯದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಆ ಕಾಯಿಗಳನ್ನ ತಗೋಬಹುದು.
ಪ್ರಾರಂಭದಲ್ಲಿ ಸಿಗೋಂಥವು ಅಲ್ಲ, ಕೊನೆಯವರೆಗೂ.
ಅದು ಬಲ್ತಿರೋಂಥ ಕಾಯಿಗಳನ್ನ ಆಯ್ಕೆ ಮಾಡ್ಕೋಬಹುದು.
ಆಯ್ಕೆ ಮಾಡ್ಕೋಬೇಕು.
ಹೇಗಿರ್ಬೇಕು ಅಂತಂದ್ರೆ ಅರಿಶಿನ ಕಲರ್ ಆಗಿ ಟರ್ನ್ ಆಗಿರುತ್ತೆ ತಗೊಳ್ಳುವಂತ ಕಾಯಿಗಳು, ಒಳಗಡೆ ಬೀಜ ಚೆನ್ನಾಗಿ ಬೆಳೆದಿರ್ಬೇಕು, ಕಪ್ಪಾಗಿ ಇರುವಂತಹ ಇದನ್ನ ತಗೋಬಹುದು. ನಾವೀಗ ಒಂದು ಕೆಜಿ ಕಾಯಿ ತಗೊಂಡ್ವಿ ಅಂತ ಅಂದ್ರೆ ಅದ್ರಲ್ಲಿ ಒಂದು ಐನೂರಿಂದ ಎಂಟ್ನೂರು ಕಾಯಿ ಇರ್ಬೋದು. ಅದು ವೆರೈಟಿ ಮೇಲೆ ಹೋಗುತ್ತೆ, ತಳಿ ಮೇಲೆ ಎಷ್ಟು ದಪ್ಪ ಇದೆ ಕಾಯಿ ಅನ್ನೋದ್ರಲ್ಲಿ. ಹಂಗ್ ನೋಡಿದಾಗ ನಾವು ಒಂದು ಮೂರ್ ಸಾವಿರದಿಂದ ಐದ್ ಸಾವಿರ ಗಿಡ ಮಾಡ್ಬೋದು ಅದ್ರಲ್ಲಿ. ತುಂಬಾ ಚೆನ್ನಾಗಿ ಬಂತು ಅಂದ್ರೆ ನಮಗೊಂದು ಎಂಟ್ ಸಾವಿರ ಗಿಡನೂ ಬಂದ್ರು ಬರ್ಬೋದು, ಎಲ್ಲದನ್ನು ಜರ್ಮಿನೇಷನ್ ಆಯ್ತು ಅಂತ ಅಂದ್ರೆ. ಇಲ್ಲ ಅಂದ್ರೆ ಒಂದ್ ಮಿನಿಮಮ್ ಆಗಿ ಮೂರರಿಂದ ಐದ್ ಸಾವಿರ ಗಿಡನ ಮಾಡ್ಬೋದು ಒಂದ್ ಕೆಜಿ ತಗೊಂಡ್ರೆ ನಾವು ಅದರಿಂದ ಬೀಜನ. ಆ ಥರ ಬೀಜಗಳನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಏನ್ ಮಾಡ್ಬೇಕು ಅಂತಂದ್ರೆ ಬೀಜನ ಕಾಯಿ ಒಳಗಿಂದ ತೆಗಿಬೇಕಾಗುತ್ತೆ.
ಹಾಂ, ಹೌದೌದು.
ತೆಗೆದಾದ ನಂತರ ನೀರಲ್ಲಿ ಸ್ವಲ್ಪ ಚೆನ್ನಾಗಿ ತೊಳಿಬೇಕು. ಒಂದು ನೈಲಾನ್ ಮೆಶ್ ಆ ಥರ ಇರುತ್ತಲ್ಲ ಬಟ್ಟೆ, ಇದರಲ್ಲಿ ಕಟ್ಬಿಟ್ಟು, ಯಾಕೆಂದ್ರೆ ಅದ್ರ ಮೇಲ್ಗಡೆ ಒಂದು ಮ್ಯೂಸಿಲೇಜ್ ಒಂದು ಪದರ ಇರುತ್ತೆ, ಬಿಳಿ ಪದರ, ಲೋಳೆ ಇರುತ್ತೆ ಅದು.
ಹ್ಮ್ ಹ್ಮ್ ಲೋಳೆ ಪದಾರ್ಥ. ಹ್ಮ್ ಹ್ಮ್
ಆ ಲೋಳೆ ಇತ್ತು ಅಂತಂದ್ರೆ ಜರ್ಮಿನೇಷನ್ ಆಗಲ್ಲ, ಚೆನ್ನಾಗಿ ಬರಲ್ಲ.
ಹ್ಮ್ ಹ್ಮ್
ಸೊ ಅದನ್ನ ನಾವು ತೆಗಿಬೇಕಾಗುತ್ತೆ, ಆ ಅಂಟು ಪದಾರ್ಥನ ತೆಗಿಬೇಕು.
ಹ್ಮ್
ಹಂಗೆ ತೆಗಿಯೋಕ್ಕೆ ಒಂದು ನೈಲಾನ್ ಬಟ್ಟೆಯಲ್ಲಿ ಹಾಕಿ, ಮೊದಲೆಲ್ಲ ಏನು ಮಾಡ್ತಿದ್ರು ಅಂದ್ರೆ ಬೂದಿಲ್ ಮಿಕ್ಸ್ ಮಾಡೋರು.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ನಮ್ಮನೇಲೂ ನಾವು ಬೆಳಿತಿದ್ವಿ ಏಲಕ್ಕಿ, ಅವಾಗೆಲ್ಲ ಬೂದಿಲ್ ಮಿಕ್ಸ್ ಮಾಡಿ ಮತ್ತೆ ಒಂದು ನೆರಳಲ್ಲಿ ಇಡೋರು. ಒಂದಿನ ಮಾರನೇ ತಗೊಂಡೋಗಿ ಸಸಿ ಮಡಿಲಿ ಹಾಕ್ತಿದ್ರು.
ಹ್ಮ್ ಹ್ಮ್
ಹಂಗೂ ಮಾಡ್ತಾರೆ. ಆದರೆ ಇದು ನಾವು ಇನ್ನೊಂದು ಇದು ಮಾಡ್ಬೋದು, ನೈಟ್ರಿಕ್ ಆಮ್ಲ ಬರುತ್ತೆ, ಶೇಕಡ ಇಪ್ಪತ್ತೈದರಷ್ಟು ನೈಟ್ರಿಕ್ ಆಮ್ಲ, ಅದನ್ನು ತೊಗೊಂಡ್ಬಿಟ್ಟು ಅದರಿಂದನೂ ಸಹ ಉಪಚಾರ ಮಾಡ್ಬೋದು ಬೀಜನ.
ಹಾಂ ಹ್ಮ್ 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 ಹ್ಮ್
ಹಾಗೆ ಉಪಚಾರ ಮಾಡಿ ಅದು ನೈಲಾನ್ ನೆಟ್ಟಲ್ಲಿ ಕಟ್ಟಿ ಈ ನೈಟ್ರಿಕ್ ಆಮ್ಲದಲ್ಲಿ ಒಂದು ಹತ್ತು ನಿಮಿಷ ಅದ್ದಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಬಿಳಿ ಪದ್ರ ಹೋಗುತ್ತೆ. ಅದಾದ ನಂತರ ನೀರಲ್ಲಿ ಚೆನ್ನಾಗಿ ತೊಳಿಬೇಕು.
ಹ್ಮ್
ಮತ್ತು ಅದಾದಮೇಲೆ ನಾವು ಒಂದು ದಿನ ಬಿಸಿಲಿಗೆ ಹಾಕಬಾರ್ದು, ನೆರಳಲ್ಲೇ ಒಂದು ಪೇಪರ್ ಮೇಲೆ ಹಾಕಿಟ್ಬಿಟ್ಟು ಮಾರನೇ ದಿನ ಅದನ್ನು ತೆಗೆದು ಭೂಮಿಗೆ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ನಾವೇನು ಹೇಳ್ತೀವಿ ಅಂದರೆ ಅದು ತುಂಬ ಒದ್ದೆ ಇದ್ದಾಗ ತಗೊಂಡೋಗಿ ಭೂಮಿಗೆ ಹಾಕಬೇಡಿ ಅಂತ ಹೇಳ್ತೀವಿ.
ಹ್ಮ್
ಯಾಕೆಂದರೆ ಅದ್ರೊಳಗಡೆನೂ ಸ್ವಲ್ಪ ಜಾಸ್ತಿ ತೇವಾಂಶ ಇರುತ್ತೆ, ಸರಿಯಾಗಿ ಬರ್ದಲೇನೂ ಇರ್ಬೋದು, ಮತ್ತು ಯಾವುದಾದ್ರೂ ರೋಗ ಬಂದರೂ ಬರ್ಬೋದು ಅನ್ನೋದಕ್ಕೋಸ್ಕರ ಒಂದಿನ ನೆರಳಲ್ಲಿಟ್ಟು ನೆಕ್ಸ್ಟ್ ದಿನ ತಗೊಂಡೋಗಿ ಸಸಿ ಮಡೀಲಿ ಹಾಕ್ಬೋದು.
ಹ್ಮ್ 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 ಅದು ಎಲ್ಲ ಸರಿಯಾಗಿ ಆರಿದ ಮೇಲೆ ಈ ಬೀಜಗಳನ್ನು ಈ ಸಸಿ ಮಡಿನಲ್ಲಿ ಹಾಕಬೇಕಾಗತ್ತೆ.
ಹ್ಞೂ ಹೌದು.
ಅಲ್ಲಿ ಏನು ಅಂತರ ಕೊಡಬೇಕಾಗತ್ತೆ?
ಅಂದರೆ ಸಸಿ ಮಡಿಲಿ ಏನು ಹೇಳ್ತೀವಿ ಅಂದರೆ ಒಂದು ಮೀಟ್ರ್ ಅಗಲ, ಅಂದರೆ ಮೂರು ಅಡಿಯಷ್ಟು ಅಗಲ ಇರುವಂಥ ಇದು ಸಸಿ ಮಡಿ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಒಂದು ಮುಕ್ಕಾಲು ಅಡಿ ಎತ್ತರ ಇರೋಂಥ ಸಸಿ ಮಡಿನ ಮಾಡ್ಕೊಂಡು ಉದ್ದ ಎಷ್ಟು ಬೇಕಾದರೂ ಮಾಡ್ಕೋಬೋದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆರು ಮೀಟ್ರಷ್ಟು ಉದ್ದ ನಮಗೆ ಎಷ್ಟು ಅಗತ್ಯ ಇರುತ್ತೋ ಅಷ್ಟು ಮಾಡಿಕೊಂಡು ಈ ಥರದ ಮಡಿಗಳಲ್ಲಿ ಆಲ್ಮೋಸ್ಟ್ ಒಂದು ಇಂಚಷ್ಟು ಕಾಡು ಮಣ್ಣು ಹಾಕಿ ಅಂತ ಹೇಳ್ತೀವಿ.
ಹ್ಮ್
ಮೇಲ್ಗಡೆ ಮೇಲ್ಗಡೆ ಒಂದು ಪದ್ರ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ನಾವು ಸಣ್ಣ ಸಣ್ಣ ಗೆರೆಗಳನ್ನ ಮಾಡಿ ಎರಡೂವರೆ ಇಂಚಷ್ಟು ಅಂತರದಲ್ಲಿ ನೆಡಬೇಕಾಗುತ್ತೆ.
ಹ್ಮ್ ಹ್ಮ್ ಹಾಕಿ. ಹಾಂ. ಹ್ಮ್.
ಒಂದು ಲೈನಿಂದ ಒಂದು ಲೈನಿಗೆ ಆಲ್ಮೋಸ್ಟ್ ಒಂದು ಹತ್ತು ಸೆಂಟಿಮೀಟ್ರಷ್ಟು ಅಂತರದಲ್ಲಿ ನಾವು ಒಂದು ಲೈನಿಂದ ಒಂದು ಲೈನಿಗೆ ಬಿಟ್ಬಿಟ್ಟು ನೆಡಬೇಕು.
ಹಾಂ. ಹ್ಮ್. ಹ್ಮ್.
ಅದಾದ ನಂತರ ನಾವೇನು ಹೇಳ್ಬೋದು ಅಂದರೆ ಒಂದು ಹದಿನೆಂಟು ಅಡಿ ಅಗಲ ಮತ್ತು ಮೂರು ಅಡಿ ಉದ್ದ ಇರೋಂಥ ಸಸಿ ಮಡಿಗೆ ಒಂದು ಮೂವತ್ತರಿಂದ ಐವತ್ತು ಗ್ರಾಮಷ್ಟು ಬೀಜ ಬೇಕಾಗುತ್ತೆ.
ಹ್ಮ್. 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 ಹಾಂ, ಹಾಂ.
ನಾವು ಅದನ್ನ ನೋಡ್ಕೊ ಸೊ ಸಣ್ಣ ಪ್ರಮಾಣದಲ್ಲಿ ಮಾಡ್ತೀವಿ ಅಂತಂದರೆ ಅಷ್ಟು ತೊಗೊಂಡು ಸಹ ಮಾಡ್ಬೋದು.
ಹ್ಮ್. ಹ್ಮ್.
ಹೀಗೆ ನಾವು ಬಿತ್ತನೆ ಮಾಡಿದ ಮೇಲೆ ಅದ್ರ ಮೇಲೆ ಏನು ಎರಡೂವರೆ ಇಂಚು ಅಂತರದಲ್ಲಿ ಹಾಕುತ್ತೀವಲ್ಲ, ಹಾಕಿದ ಮೇಲೆ ಅದ್ರ ಮೇಲೆ ನಾವು ಮತ್ತೆ ಮಣ್ಣನ್ನೇ ಹಾಕಕ್ಕೆ ಹೋಗ್ಬಾರ್ದು.
ಹ್ಮ್. ಹ್ಮ್. ಹ್ಮ್.
ಸ್ವಲ್ಪ ಪ್ರಮಾಣದಲ್ಲಿ ಮರಳನ್ನ ಮೇಲೆ ಹಾಕಬೇಕಾಗುತ್ತೆ.
ಹಾಂ.
ಆ ಲೈನಲ್ಲಿ ಹಾಕಿದ ನಂತರ ತೆಳುವಾಗಿ ಹಾಕಬೇಕು, ಯಾಕೆಂದರೆ ನೀರು ಹಾಕುವಾಗ ಎಲ್ಲ ಬೀಜ ಆಚೆ ಈಚೆ ಆಗೋದು ಬೇಡ ಅನ್ನೋದಕ್ಕೋಸ್ಕರ.
ತೆಳುವಾಗಿ ಹಾಕ್ಬೇಕಾಗತ್ತೆ. ಹ್ಮ್.
ಅದಾದ ನಂತರ ಅದ್ರ ಮೇಲೆ ನಾವು ಒಣಗಿದ ಹುಲ್ಲು ಸಿಗುತ್ತಲ್ಲ, ಭತ್ತದ ಹುಲ್ಲು, ಅದನ್ನು ಅದ್ರ ಮೇಲೆ ಹಾಕಬೇಕಾಗುತ್ತೆ.
ಹೌದೌದು.
ನಮಗೆ ಈ ಥರ ಹಾಕಿದ ನಂತರ ಏನಾಗುತ್ತೆ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನದಲ್ಲಿ ಜರ್ಮಿನೇಷನ್ ಕಾಣ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ, ಮೊಳಕೆ ಕಾಣ್ಸೋಕ್ಕೆ.
ಹ್ಮ್, ಹ್ಮ್, ಹ್ಮ್. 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 ಹ್ಮ್.
ಒಂದು ಮೂವತ್ತರಿಂದ ಅರವತ್ತು ದಿನದವರೆಗೂ ಅದು ಹೋಗ್ತಾ ಇರುತ್ತೆ, ಹಾಗೇನೆ ಜರ್ಮಿನೇಷನ್ ಆಗ್ತಾ ಇರುತ್ತೆ, ಇದಾಗ್ತಾ ಮೊಳಕೆ ಹೊಡಿತಾ ಬರ್ತಾ ಇರುತ್ತೆ.
ಹಾಂ. ಮೊಳಕೆ ಒಡೆದು. ಹ್ಮ್.
ಇದನ್ನ ನಾವು ಮತ್ತೆ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಅಲ್ಲೇ ಬಿಡೋಕ್ಕಾಗಲ್ಲ, ನಾವು ಭೂಮಿಗೆ ತೊಗೊಂಡೋಗಿ ಹಾಕೋವರೆಗೂ.
ಹ್ಮ್. ಹ್ಮ್.
ಮೊದಲೆಲ್ಲ ಏನು ಮಾಡೋರು ಅಂದರೆ ಎರಡನೇ ಸಸಿ ಮಡಿ ಅಂತ ಮಾಡೋರು, ಒಂದು ಪ್ರಾಥಮಿಕ, ಇನ್ನೊಂದು ಎರಡನೇದು.
ಹ್ಮ್.
ಎರಡನೇದ್ರಲ್ಲೂ ಸಹ ಇದೇ ಥರ ಏರು ಮಡಿಗಳನ್ನ ಮಾಡಿ ಅಲ್ಲಿಗೆ ಪ್ಲಾಂಟಿಂಗ್ ಮಾಡೋರು.
ಹ್ಮ್.
ಅದ್ರ ಬದಲು ನಾವು ಇವಾಗ ಪಾಲಿಥಿನ್ ಬ್ಯಾಗ್ಗಳಲ್ಲೂ ಸಹ ಹಾಕ್ಬೋದು.
ಹ್ಮ್.
ಆ ಪಾಲಿಥಿನ್ ಬ್ಯಾಗ್ಗಳಿಗೆ ನಾವೇನು ಹಾಕೋಕ್ಕೆ ಮುಂಚೆ ಏನು ಮಾಡಬೇಕು ಅಂದರೆ ಮೂರರಿಂದ ನಾಲ್ಕು ಎಲೆಗಳು ಬಂದಿರಬೇಕು ಅದರಲ್ಲಿ.
ಹ್ಮ್. ಹ್ಮ್.
ಹಂಗೆ ಬಂದಿರುವಂಥ ಗಿಡಗಳನ್ನ ತಗೊಂಡು ನಾವು ಪ್ಲಾಸ್ಟಿಕ್ ಬ್ಯಾಗಲ್ಲಿ ಹಾಕ್ಬೋದು. ಆ ಪ್ಲಾಸ್ಟಿಕ್ ಬ್ಯಾಗಲ್ಲಿ ನಾವು ಎರಡು ಭಾಗ ಮಣ್ಣು, ಒಂದು ಭಾಗ ಮರಳು ಮತ್ತು ಒಂದು ಭಾಗ ಚೆನ್ನಾಗಿ ಕೊಳ್ತಿರುವಂಥ ಕೊಟ್ಟಿಗೆ ಗೊಬ್ಬರನ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ನೆಡ್ಬೋದು ಇದನ್ನು.
ಹಾಂ. ಹ್ಮ್. ಹ್ಮ್. ಅಂದರೆ ಅಲ್ಲಿ ಎಷ್ಟು ದಿನ ನೋಡ್ಕೋಬೇಕಾಗತ್ತೆ ಆ ರೀತಿಯಾಗಿ ಸಸಿಗಳನ್ನ ಅಲ್ಲಿಗೆ ಪ್ಲಾಸ್ಟಿಕ್ ಚೀಲಗಳಿಗೆ ವರ್ಗಾವಣೆ ಮಾಡಿದಾದ್ಮೇಲೆ?
ಅಲ್ಲಿಂದ ಒಂದು ಎಂಟರಿಂದ ಹತ್ತು ತಿಂಗಳು ತಗೊಳುತ್ತೆ ಅದು ದೊಡ್ಡ ಗಿಡ ಆಗಲಿಕ್ಕೆ.
ಹಾಂ. ಹ್ಮ್.
ಅದಾದ ನಂತರ ಮುಖ್ಯ ಹಾಕ್ಬೋದು ಅದನ್ನು.
ಮುಖ್ಯ ಜಮೀನಿಗೆ ಅಂದರೆ ಪ್ರಾಥಮಿಕ ನರ್ಸರಿ, ಆಮೇಲೆ ಮಾಧ್ಯಮಿಕ ನರ್ಸರಿ, ಅದಾದಮೇಲೆ ಮುಖ್ಯ ಜಮೀನಿಗೆ ಮಾಡ್ಕೋಬೋದು.
ಹ್ಞೂ ಹೌದು, ನೆಡ್ಬೋದು.
ಹಾಂ, ಹಾಂ. ಅಂದರೆ ಸಾಧಾರಣವಾಗಿ ಇತ್ತೀಚೆಗೆ ಯಾರೂ ಅಷ್ಟೊಂದು ಇದನ್ನ ಅನುಸರಿಸ್ತಾ ಇಲ್ಲ ಅಂತೀರಿ.
ಹೌದು, ಇದನ್ನ ಅಷ್ಟೊಂದು ಅನುಸರಿಸ್ತಿಲ್ಲ.
ಹಾಂ.
ಎಲ್ಲಾದರೂ ಯಾರಾದರೂ ಸಸಿಗಳನ್ನ ಮಾಡಿದರೆ ಬ್ಯಾಗಲ್ಲಿ ಇದೆ ಅಂತ ಅಂದರೆ ಅದನ್ನು ತಗೊಂಡೋಗಿ ಹಾಕ್ತಿದ್ದಾರೆ ಅಷ್ಟೇ.
ಹ್ಮ್.
ಮೊದಲೆಲ್ಲ ನಾವು ಕರ್ನಾಟಕದಲ್ಲಿ ಇಲ್ಲಿ ಮೂಡಿಗೆರೆ, ಚಿಕ್ಕಮಗಳೂರು ಆ ಭಾಗ, ಕೊಡಗಲ್ಲೆಲ್ಲ ನೋಡಿದರೆ ಇದೇ ಥರ ಮಾಡ್ತಿದ್ದಿದ್ದು.
ಹ್ಮ್. ಹ್ಮ್.
ಯಾರು ಕಂದಿಂದ ಅಷ್ಟಾಗಿ ಮಾಡ್ತಿರ್ಲಿಲ್ಲ, ಬಿ ಸಸ್ಯಾಭಿವೃದ್ಧಿ ಬೀಜದಿಂದನೇ ಮಾಡ್ತಾ ಇದ್ದಿದ್ದು.
ಹ್ಮ್. ಹ್ಮ್.
ಆದರೆ ಈಗ ಎಲ್ಲರೂ ಕಂದುಗಳಿಂದ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್. ಅಂದರೆ ನಮ್ಮ ರೈತ ಬಾಂಧವರು ಮುಖ್ಯವಾಗಿ ಕಂದುಗಳಿಂದ ಒಂದು ಅಭಿವೃದ್ಧಿ ಮಾಡಿದಂಥ ಸಸಿಗಳನ್ನು ಬಳಸ್ಕೊಳ್ಳೋದು ಏಲಕ್ಕಿ ಬೆಳೆನಲ್ಲಿ ಬಹಳ ಒಳ್ಳೆಯದು ಅಂತ ಹೇಳ್ತೀರಿ.
ಹೌದು ಹೌದು. ಹ್ಞೂ
ಈಗ ನಿಮ್ಮ ಈ ಅಪ್ಪಂಗಳ ಏಲಕ್ಕಿ ಸಂಶೋಧನಾ ಕೇಂದ್ರ ಇದೆಯಲ್ಲ, ಇಲ್ಲಿ ಸಸಿಗಳು ಸಾಮಾನ್ಯವಾಗಿ ಯಾವ ತಿಂಗಳುಗಳಲ್ಲಿ ಲಭ್ಯವಾಗ್ತವೆ ಅಂತೀರಿ?
ನಾವಿವಾಗ ಕಂದು ಗಿಡಗಳನ್ನ ಕೊಡೋದಾದರೆ ನಾವು ಜೂನಿಂದ ಸೆಪ್ಟೆಂಬರ್ ಒಳಗಡೆ ಕೊಡ್ತೀವಿ.
ಹ್ಮ್.
ಯಾಕಂದರೆ ಮಳೆ ಬರ್ತಾ ಇರಬೇಕಾಗುತ್ತೆ.
ಹ್ಮ್.
ಆ ಸಂದರ್ಭದಲ್ಲೇ ನಾವು ಗಿಡಗಳನ್ನ ಕಿತ್ತು ಮತ್ತು ಅವ್ರು ತೊಗೊಂಡೋಗಿ ನಾಟಿ ಮಾಡಲಿಕ್ಕೂ ಸಹ ಅದು ಸೂಕ್ತ ಸಮಯ.
ಹ್ಮ್.
ಹಾಗಾಗಿ ಜೂನಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ತಗೊಳ್ಬೋದು, ಅದನ್ನು ತೊಗೊಂಡೋಗಿ ನೆಡ್ಬೋದು.
ಹ್ಮ್. ಆತ್ಮೀಯ ರೈತ ಬಾಂಧವರೇ, ಈ ಏಲಕ್ಕಿ ಬೆಳೆನಲ್ಲಿ ಸಸಿಗಳನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಮಗೆ ಬೇಕಾಯಿತು ಅಂದರೆ ಡಾಕ್ಟರ್ ಎಚ್ ಜೆ ಅಕ್ಷಿತಾ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಏಳು ಸೊನ್ನೆ ಮೂರು ನಾಲ್ಕು ಎಂಟು ಎಂಟು ಆರು ಸೊನ್ನೆ ಸೊನ್ನೆ ಐದು.
ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಏಳು ಸೊನ್ನೆ ಮೂರು ನಾಲ್ಕು ಎಂಟು ಎಂಟು ಆರು ಸೊನ್ನೆ ಸೊನ್ನೆ ಐದು. ತುಂಬ ಸಂತೋಷ ಡಾಕ್ಟರ್ ಅಕ್ಷಿತಾ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಏಲಕ್ಕಿ ಬೆಳೆನಲ್ಲಿ ಸಸ್ಯಗಳನ್ನು ನಾವು ಯಾವ ರೀತಿ ಉತ್ಪಾದನೆ ಮಾಡ್ಕೋಬಹುದು ಮತ್ತು ಅವುಗಳನ್ನು ಆಮೇಲೆ ಯಾವ ರೀತಿ ನಾವು ನಾಟಿ ಮಾಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಏಲಕ್ಕಿ ಬೆಳೆಯಲ್ಲಿ ಸಸಿ ಮಡಿ ಪದ್ಧತಿ ಈ ಕುರಿತು ಡಾಕ್ಟರ್ ಎಚ್ ಜೆ ಅಕ್ಷಿತಾ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿ ಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.